ಹೈಸ್ಕೂಲು ಪಿ ಯು ಹೋಗುವಾಗಲೇ ನನ್ಗೆ ಅನಿಸ್ತಾ ಇತ್ತು, ನಾನು ಏನಾದರೂ ಮಾಡಬೇಕು, ಅಮ್ಮ ಕೆಲ್ಸಕ್ಕೆ ಹೋಗ್ಬಾರ್ದು, ಅಮ್ಮ ಕೆಲ್ಸಕ್ಕೆ ಹೋಗೋದನ್ನು ನಿಲ್ಲಿಸ್ಬೇಕು. ಯಾಕಂದ್ರೆ ತುಂಬ ಕಷ್ಟಪಡ್ತಿದ್ರು, ಬೇರೆಯವರ ಮನೆಗೂ ಹೋಗ್ತಾ ಇದ್ರು ಕೆಲಸ ಮಾಡಲಿಕ್ಕೆ, ಈ ಥರ ಎಲ್ಲ ಇತ್ತು.
ಹಾ ಹಾ
ಸೊ ಹಾಗಾಗಿ ನಾನು ಅಂದ್ಕೊಂಡೆ ನಾನೊಂದು ಏನಾದರೂ ಮಾಡಿದರೆ ಸೊ ಅಮ್ಮನಿಗೆ ಹೆಲ್ಪ್ ಆಗ್ತದೆ ಅಂತ ನಾನು ಸೆಕೆಂಡ್ ಇಯರ್ ಡಿಗ್ರಿ ಹೋಗಬೇಕಾದ್ರೆ ಅದನ್ನು ಕ್ವಿಟ್ ಮಾಡಿದೆ. ಅಂದರೆ ನಾನು ಕೆಲ್ಸಕ್ಕೆ ಸೇರ್ಕೊಳ್ತೇನೆ, ಆಗ ದುಡ್ಡು ಬರ್ತದೆ, ಆವಾಗ ನನ್ನ ಅಮ್ಮನಿಗೆ ಹೆಲ್ಪ್ ಆಗ್ತದೆ ಅಂತ.
ಓಕೆ ಓಕೆ ಅದು ಏನೂ ಇಲ್ಲದೆ ಬಹಳ ತಳಮಟ್ಟದಿಂದ ಬಂದಿರತಕ್ಕಂಥ ಒಬ್ರು ಸಾಧಕಿ ಕಲರ್ಸ್ ಕನ್ನಡದ ಅನುಬಂಧ ಅನ್ನುವಂತಹ ದೊಡ್ಡ ರಿಯಾಲಿಟಿ ಶೋಗೂ ಕೂಡ ಮೇಕಪ್ ಆರ್ಟಿಸ್ಟ್ ಆಗಿ ಹೋಗ್ತಾರೆ ಅಂತ ಹೇಳಿದ್ರೆ ನಿಮ್ಮಲ್ಲಿರುವಂತಹ ಶ್ರಮ ಅಂತದ್ದು, ನಿಮ್ಮ ಆ ಡೆಡಿಕೇಶನ್ ಲೆವೆಲ್ ಆಗಿತ್ತು ಅಂತ ನಾನು ಭಾವಿಸ್ಕೊಳ್ತೇನೆ.
ಹೌದು
ಜೀವನದಲ್ಲಿ ಮತ್ತೊಬ್ಬರಿಗೆ ಡಿಪೆಂಡ್ ಆಗದೆ ಎಂತಹದೇ ಕಷ್ಟದ ಸಂದರ್ಭದಲ್ಲಿ ಕೈ ಹಿಡಿಯುವಂಥದ್ದು ನಾವು ಕಲಿತಿರೋ ವಿದ್ಯೆ.
ಹೌದು, ಖಂಡಿತ.
ಆ ವಿದ್ಯೆ ಇವರ ಮುಖಾಂತರ ಕಲ್ತು ಹೋದ್ರೆ ಒಳ್ಳೆ ರೀತಿಯಲ್ಲಿ ನಮಗೆ ರೀಚ್ ಆಗ್ಬೋದಲ್ಲ ಮೇಡಮ್? ಎಲ್ರಿಗೂ ನಮಸ್ಕಾರ. ಜಸ್ಟ್ ಮಾತ್ ವಿತ್ ವಿಖ್ಯಾತ್ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ಮಾತುಕತೆಯಲ್ಲಿ ನನ್ನ ಜೊತೆಗೆ ಆ, ಒಬ್ರು ಸ್ಪೆಷಲ್ ಆಗಿರುವಂತಹ ಅತಿಥಿ ಇದ್ದಾರೆ, ನನ್ನ ಜೊತೆಗೆ ಕೂತ್ಕೊಂಡಿದ್ದಾರೆ. ಮಂಗಳೂರಿನ ಕಾರ್ ಸ್ಟ್ರೀಟ್ ಪಕ್ಕದಲ್ಲಿ ಫ್ಲವರ್ ಮಾರ್ಕೆಟ್ ಇದೆ. ಇಲ್ಲಿ Nireeksha Shetty hair and makeup ಅಂತ ಹೇಳುವಂತ ಒಂದು ಸಂಸ್ಥೆಯನ್ನು ನಡೆಸ್ಕೊಂಡು ಬರ್ತಾ ಇದ್ದಾರೆ. ಸಾಕಷ್ಟು ಮಂದಿ ಮಹಿಳೆಯರಿಗೆ ಈ ಒಬ್ರು ಸಾಧಕಿ ಮಾಡ್ತಿರ್ತಕ್ಕಂಥ ಕೆಲಸ ಕಾರ್ಯಗಳು ಸ್ಫೂರ್ತಿ ಅಂತ ನಾನು ಭಾವಿಸ್ಕೊಳ್ಬಹುದು. ನಾನು ಬರ್ ಬಂದಾಗ್ಲೇ ಆಲ್ರೆಡಿ ಇವ್ರ ಜೊತೆ ಮಾತಾಡ್ತಾ ಇದ್ದೆ. ಆ, ಈ ಮಹಿಳೆಯರು ಅಂದ್ರೆ ಹೆಣ್ಮಕ್ಳು ಅಂತ ಹೇಳಿದ್ರೆ ಮನೆಗೆ ಭಾರ, ಒಂದು ಹೆಣ್ಮಗು ಮನೆಯಲ್ಲಿ ಹುಟ್ಟಿತು ಅಂತ ಹೇಳಿದ್ರೆ ಸೊ ಹೆಣ್ಮಗುನ ಈ ರೀತಿ ಎಲ್ಲ ಪ್ರಶ್ನೆಗಳು ಇವಾಗಿನ ಕಾಲದಲ್ಲೂ ಕೂಡ ಕೆಲವೊಂದು ಕಡೆಗಳಲ್ಲಿ ಮಾಡ್ತಾ ಇದ್ದಾರೆ. ಅಂತೆಲ್ಲ ಹೆಣ್ಮಕ್ಳಿಗೆ ಸವಾಲಾಗಿ ನಾನ್ ಕೂಡ ಜೀವನದಲ್ಲಿ ಏನಾದ್ರೂ ಒಂದು ದೊಡ್ಡ ಸಾಧನೆಯನ್ನ ಮಾಡಬೇಕು, ನಾವೇ ಪರಾವಲಂಬಿಗಳಾಗಿ ಇಲ್ಲದೆ ಸ್ವಾವಲಂಬಿಗಳಾಗಿ ಬದುಕಬೇಕು ಅಂತ ಹೇಳುವಂತ ಛಲದೊಂದಿಗೆ ಬದುಕಿ ತೋರಿಸಿ ಒಂದಷ್ಟು ಮಂದಿಯ ಜೀವನಕ್ಕೆ ಬೆಳಕಾಗ್ತಿರ್ತಕ್ಕಂತಹ ಸಾಧಕಿ ನಿರೀಕ್ಷಾ ಶೆಟ್ಟಿ ನನ್ನ ಜೊತೆಗಿದ್ದಾರೆ. ಇವತ್ತಿನ ಸ್ಪೆಷಲ್ ಆಗಿರುವಂತಹ ಕಾರ್ಯಕ್ರಮ ಜಸ್ಟ್ ಮಾತ್ ವಿತ್ ವಿಖ್ಯಾತ್ ಕಾರ್ಯಕ್ರಮಕ್ಕೆ ಮೇಡಮ್ ಸ್ವಾಗತ.
ನಮಸ್ತೆ, ನಾನು ಚೆನ್ನಾಗಿದ್ದೆ, ನೀವು?
ಹೇಗಿದ್ದೀರಿ? ಫುಲ್ ಭಯ ಪಟ್ಕೊಂಡಾಗಿದ್ದೀರಿ?
ಹೌದು, ಯಾಕಂದ್ರೆ ನನಗೆ ನರ್ವಸ್ ಆಗ್ತದೆ ಕ್ಯಾಮರಾ ಫೇಸ್ ಮಾಡಲಿಕ್ಕೆ.
ಓಕೆ, ಆದ್ರೂ ನಿಮ್ಮ ಮೂಲಕವಾಗಿ ಸಾಕಷ್ಟು ಮಂದಿ ವಿದ್ಯಾರ್ಥಿಗಳು ಕಲ್ತಿದ್ದಾರೆ. ಇವತ್ತು ಅವರ ಜೀವನದಲ್ಲಿ ಒಂದು ಬೆಳಕನ್ನು ತೋರಿಸಿದ್ದೀರಿ ನೀವು.
ಹೌದು ಹೌದು ಹೌದು
ಸೊ ಬಹಳ ಸಣ್ಣ ವಯಸ್ಸಲ್ಲಿ ಕಿಂಗ್ ಮೇಕರ್ ಆದ್ರ ಅಂತ ನೀವು ಅಲ್ವಾ?
ಹೌದು ಹೌದು ಹೌದು, ನಿಜ.
ಓಕೆ, ಇವತ್ತು ನಿರೀಕ್ಷಾ ಶೆಟ್ಟಿ ಅಂತ ಹೇಳುವಂತ ಒಂದು ಬ್ರ್ಯಾಂಡೇ ಪ್ರಾರಂಭವಾಗಿದೆ.
ಹೌದು.
ಹೇರ್ ಆಗಿರ್ಬೋದು, ಮೇಕಪ್ ಆಗಿರ್ಬೋದು. ಈ ವಿಭಾಗದಲ್ಲಿ ನೀವು ಹೇಗೆ ಬಂದ್ರಿ, ಏನೆಲ್ಲ ಕಲ್ಸ್ಕೊಡ್ತಾ ಇದ್ದೀರಿ, ಮನೆಯಲ್ಲೇ ನನಗೆ ಏನು ಆಗಲ್ಲಪ್ಪ ಅಂತ ಇರುವಂತ ಹೆಣ್ಮಕ್ಳಿಗೆ ನೀವು ಏನೆಲ್ಲ ಕಲ್ಸ್ಕೊಡ್ತೀರಿ ಅಂತ ಹೇಳೋದಕ್ಕಿಂತ ಮೊದಲು ನಿರೀಕ್ಷಾ ಶೆಟ್ಟಿ ಅಂದ್ರೆ ಯಾರು, ನೀವು ಹೇಗೆ ಬಂದ್ರಿ ಈ ಫೀಲ್ಡ್ಗೆ, ನೀವ್ಯಾಕೆ ಎಂಟ್ರಿ ಆದ್ರಿ, ನಿಮ್ಮ ಜೀವನದಲ್ಲಿ ಅಪರ್ಗ ಶ್ರೀಮಂತವಾಗಿರುವಂತ ವ್ಯವಸ್ಥೆಯಿಂದ ಬಂದ್ರ ಅಥವಾ ಕಷ್ಟದ ದಿನಗಳನ್ನ ನೋಡಿ ಬಂದ್ರ, ನಿಮ್ ಪರಿಚಯವನ್ನ ಮಾಡಿ ಅಂತ.
ಓಕೆ, ನನ್ನ ಹೆಸರು ಬಂದು ನಿರೀಕ್ಷಾ ಅಂತ. ನಾನು ಆ್ಯಕ್ಚುಲಿ ತುಂಬ ಬಡ ಕುಟುಂಬದಿಂದ ಬಂದದ್ದು. ಅಂದರೆ ನಾನು, ಅಮ್ಮ, ಅಕ್ಕ ಮೂರೇ ಜನ, ಇಬ್ಬರು ಹೆಣ್ಮಕ್ಳು ನಾವು.
ಓಕೆ ಓಕೆ
ಸೊ ಹಾಗಾಗಿ ನನಗೆ ಮುಂಚೆಯಿಂದ ನನ್ನ ಅಮ್ಮ ತುಂಬ ಕಷ್ಟಪಡ್ತಾ ಇದ್ರು. ಸೊ ಆವಾಗ ನನ್ಗೆ ಅನಿಸ್ತಾ ಇತ್ತು, ಆ ಅಂದರೆ ಹೈಸ್ಕೂಲು ಪಿ ಯು ಹೋಗುವಾಗಲೇ ನನ್ಗೆ ಅನಿಸ್ತಾ ಇತ್ತು, ನಾನು ಏನಾದರೂ ಮಾಡಬೇಕು, ಅಮ್ಮ ಕೆಲ್ಸಕ್ಕೆ ಹೋಗ್ಬಾರ್ದು, ಅಮ್ಮ ಕೆಲ್ಸಕ್ಕೆ ಹೋಗೋದನ್ನು ನಿಲ್ಲಿಸ್ಬೇಕು.
ಓಕೆ
ಯಾಕಂದ್ರೆ ತುಂಬ ಕಷ್ಟಪಡ್ತಿದ್ರು, ಬೇರೆಯವರ ಮನೆಗೂ ಹೋಗ್ತಾ ಇದ್ರು ಕೆಲಸ ಮಾಡಲಿಕ್ಕೆ, ಈ ಥರ ಎಲ್ಲ ಇತ್ತು.
ಹಾಂ ಹಾಂ
ಸೊ ಹಾಗಾಗಿ ನಾನು ಅಂದ್ಕೊಂಡೆ, ನಾನೊಂದು ಏನಾದರೂ ಮಾಡಿದರೆ ಸೊ ಅಮ್ಮನಿಗೆ ಹೆಲ್ಪ್ ಆಗ್ತದೆ ಅಂತ ನಾನು ಸೆಕೆಂಡ್ ಇಯರ್ ಡಿಗ್ರಿ ಹೋಗಬೇಕಾದ್ರೆ ಅದನ್ನು ಕ್ವಿಟ್ ಮಾಡಿದೆ. ಅಂದರೆ ನಾನು ಕೆಲಸಕ್ಕೆ ಸೇರ್ಕೊಳ್ತೇನೆ, ಆಗ ದುಡ್ಡು ಬರ್ತದೆ, ಆವಾಗ ನನ್ನ ಅಮ್ಮನಿಗೆ ಹೆಲ್ಪ್ ಆಗ್ತದೆ ಅಂತ.
ಓಕೆ ಓಕೆ
ಸೊ ಕೆಲಸಕ್ಕೆ ಸೇರಿಕೊಂಡೆ. ಡಿಗ್ರಿ ಸ್ಟಾಪ್ ಮಾಡಿದಾಗ ಆಗ ತುಂಬ ಜನ ಹೇಳಲಿಕ್ಕೆ ಸ್ಟಾರ್ಟ್ ಮಾಡಿದರು, ಓದ್ ಕಡೆ ಇಂಟ್ರೆಸ್ಟ್ ಇಲ್ಲ, ಹಾಗೆ ಹೀಗೆ ಅಂತ ತುಂಬ. ಬಟ್ ನಮಗೆ ಆ ಟೈಮಲ್ಲಿ ಕಷ್ಟ.
ಹ್ಞೂ ಹ್ಞೂ ಹ್ಞೂ
ಸೊ ಹಾಗಾಗಿ ನೆಕ್ಸ್ಟ್ ನಾನು ಮಾಲಲ್ಲಿ ಜಾಬಿಗೆ ಸೇರ್ಕೊಳ್ತೇನೆ.
ಹ್ಞೂ
ಸೆವೆನ್ ತೌಸಂಡ್ ಸ್ಯಾಲ್ರಿ ಇರ್ತದೆ ಆ ಟೈಮಲ್ಲಿ.
ಓಕೆ
ಸೇರ್ಕೊಳ್ತೇನೆ. ಸೇರಿದ ನಂತರ ನಾನು ಒಂದೆರಡು ಮ ತಿಂಗಳು ಮಾಡ್ತೇನೆ. ತಿಂಗಳು ಮಾಡಿದ ನಂತರ ನನಗೆ ಎಲ್ಲೋ ಆ ಸ್ಯಾಲ್ರಿ ಸಾಕಾಗುವುದಿಲ್ಲ ಅಂತ ಅನಿಸ್ತು. ಆ ಟೈಮಲ್ಲಿ ನಾನು ಮಾತಾಡುವಂಥದ್ದಾಗಿರ್ಬೋದು ಇದೆಲ್ಲ ನೋಡಿ ಇನ್ನೊಂದು ಕಂಪನಿಯವರು ನನಗೆ ಕರೀತಾರೆ, ನೀವು ನಮ್ಮ ಕ ನಮ್ಮದು ಕಂಪನಿಗೆ ಬನ್ನಿ, ನಾವು ಒಳ್ಳೆ ಸ್ಯಾಲ್ರಿ ಕೊಡ್ತೇವೆ ಅಂತ. ಅಲ್ಲಿಂದ ನನಗೆ ಫಿಫ್ಟೀನ್ ತೌಸಂಡ್ ಸ್ಯಾಲ್ರಿ ಬಂತು. ಸೊ ಇಲ್ಲಿ ಟೂ ಮಂತ್ ಮಾಡಿ ಅದಕ್ಕೆ ಜಂಪ್ ಆದೆ.
ಓಕೆ ಓಕೆ
ಸೊ ಅಲ್ಲಿ ಜಂಪ್ ಆದ ನಂತರ ಅಲ್ಲಿ ಕೆಲಸ ಮಾಡ್ತಾ ಇದ್ದೆ ಸ್ವಲ್ಪ ಟೈಮ್. ಆವಾಗಲೂ ನನಗೆ ಇತ್ತು ಏನಾದರೂ ಒಂದು ಮಾಡಬೇಕು ಅಂತ. ಟೂ ತೌಸಂಡ್ ಸೆವೆಂಟೀನಲ್ಲೇ ನನ್ನದೊಂದು ಆಸೆ ಇತ್ತು, ನಾನು ಮೇಕಪ್ ಕಲೀಲೇಬೇಕು, ಮೇಕಪ್ ಆರ್ಟಿಸ್ಟ್ ಆಗಲೇಬೇಕು ಅಂತ.
ಓಕೆ ಹಾಂ
ಆದರೆ ಫೀಸ್ ತುಂಬ ಜಾಸ್ತಿ ಇತ್ತು, ಲ್ಯಾಕ್ ಆ ಥರ. ಸೊ ಆವಾಗ ನನಗೆ ಅಷ್ಟು ಅಮೌಂಟ್ನ ಅಡ್ಜಸ್ಟ್ ಮಾಡ್ಲಿಕ್ಕೆ ಆಗೋದಿಲ್ಲ, ಇವಾಗ ಮನೆಯಲ್ಲಿಲ್ಲ, ನಾನೇ ದುಡ್ದು ಅಡ್ಜಸ್ಟ್ ಮಾಡಬೇಕು ಅಂತ, ಇಲ್ಲ ನನಗೆ ಯಾರಾದರೂ ಕೊಡಬೇಕು, ಓಕೆನಾ.
ಹ್ಞೂ ಕರೆಕ್ಟ್ ಕರೆಕ್ಟ್
ಸೊ ಆ ಟೈಮಲ್ಲಿ ಏನು ಮಾಡಿದೆ, ಹೋಗ್ತಾ ಇದ್ದೆ. ಲಾಕ್ಡೌನ್ ಬಂತು ಆ ಟೈಮಲ್ಲಿ, ಲಾಕ್ಡೌನ್ ಆಯಿತು.
ಹ್ಞೂ
ಇನ್ನು ಏನು ಮಾಡೋದು ಅನ್ನೋಷ್ಟರಲ್ಲಿ ಊರಿಗೆ ಹೋದೆ ರಿಟರ್ನ್. ಮತ್ತೆ ಆ ಕಂಪನಿ ಅಂದರೆ ಇನ್ನು ಲಾಕ್ಡೌನ್ ಆಗಿ ಬೇಡ, ಇನ್ನು ಸ್ಟಾಫ್ ನಮಗೆ ಬೇಡ ಅಂತ ಹೇಳಿದರು.
ಹ್ಞೂ
ಸೊ ಮತ್ತೆ ಬೇರೆ ಜಾಬ್ ಹುಡುಕಬೇಕು. ಆಗ ಮತ್ತೆ ನಾನೇನು ಮಾಡಿದೆ, ಇನ್ನು ಬೇರೆ ಬೇರೆ ಜಾಬಿಗೆ ಹೋಗೋದಕ್ಕಿಂತ ಕಾಸ್ಮೆಟಿಕ್ಸ್ ಫೀಲ್ಡಲ್ಲೇ ಜಾಬಿಗೆ ಹೋದರೆ ನನಗೆ ನೆಕ್ಸ್ಟಿಗೆ ಹೆಲ್ಪ್ ಆಗ್ತದೆ, ಜ ನಾಲೆಜ್ ಅದರಲ್ಲೂ ಸಿಗ್ತದಲ್ಲ, ಕಾಸ್ಮೆಟಿಕ್ಸ್ ಅಂದರೆ ಅದರಲ್ಲಿ ಲಿಪ್ಸ್ಟಿಕ್ ಅದೆಲ್ಲ ಆ ಥರ ನಾಲೆಜ್ ಸಿಗ್ತದಲ್ಲ ಅಂತ ಅಂದ್ಕೊಂಡು ನಾನು ಅದಕ್ಕೆ ಹೋದೆ.
ಓಕೆ ಹೌದು
ಅದಕ್ಕೆ ಹೋದ ನಂತರ ಅಲ್ಲಿಂದ ನಾನು ಅಂದ್ಕೊಂಡೆ, ಇಲ್ಲ ನಾನು ಮಾಡಲೇಬೇಕು, ಏನಾದರೂ ಆಗಲಿ ಅಂತ. ಸೊ ಆ ಟೈಮಲ್ಲಿ ಅಮ್ಮನ ಹತ್ರ ಹೇಳಿದೆ, ಈ ಥರ ಈ ಥರ ನನಗೆ ಕಲಿತ್ರೆ ಬ್ಯಾಂಗ್ಳೂರಲ್ಲೇ ಕಲಿಬೇಕು ಹೋಗಿ ಅಂತ.
ಹ್ಞೂ
ಆವಾಗ ಅವ್ರು ಹೇಳಿದರು, ಅಷ್ಟು ದೂರ ಬೇಡ ಮಗ, ಇಷ್ಟೆಲ್ಲ ನಮ್ಮ ಹತ್ರ ಅಮೌಂಟ್ ಇಲ್ಲ, ಬೇಡ, ಈಗ ನೀನು ಸಣ್ಣ ಏಜ್ ಬೇರೆ, ಬೇಡ ಅಂತೆಲ್ಲ ಹೇಳಿದರು.
ಹೌದು ಓಕೆ
ನಾನು ಇಲ್ಲ ಅಮ್ಮ, ನನಗೆ ಹೋಗಲೇಬೇಕು ಅಂತ ಹೇಳಿ ಮತ್ತೆ ಸ್ವಲ್ಪ ದುಡ್ಡ ದುಡ್ಡಿತ್ತು, ಮತ್ತು ನಂದು ಫ್ರೆಂಡ್ಸ್ ಹೆಲ್ಪ್ ಮಾಡಿದರು ಸ್ವಲ್ಪ, ಮತ್ತು ಅಮ್ಮ ಹೆಲ್ಪ್ ಮಾಡಿದರು, ಅಂದರೆ ಲೋನ್ ತೆಗೆದು ಒಂದು ಸರ್ತಿ ಅಲ್ಲ ಇನ್ವೆಸ್ಟ್ಮೆಂಟ್. ಮತ್ತು ಅವ್ರು ಹೇಳಿದರು ಕೂಡ, ನಾನೀಗ ತೆಗೆದು ಕೊಡ್ತೇನೆ ನಿನಗೆ, ಬಟ್ ನೀನು ಅದನ್ನು ಕಟ್ಟಬೇಕು ಅಂತ ಹೇಳಿದರು.
ಕಟ್ಟಬೇಕಂತ ಓಕೆ ಹಾಂ
ನಾನು ಆ ಟೈಮಲ್ಲಿ ಓಕೆ ಓಕೆ ನಾನೇ ಕಟ್, ನಂಗೊಮ್ಮೆ ಸಿಗಬೇಕು. ಹ್ಞೂ ಸೊ ಅದಕ್ಕೋಸ್ಕರ ಸರಿ ಆಯ್ತಮ್ಮ ಕಟ್ತೇನೆ ಅಂತ ಹೇಳಿ ಹೋದೆ.
ಸಿಗ್ಬೇಕು ಓಕೆ
ಹೋಗುವಾಗ ಕೂಡ ನನ್ನ ಅಮ್ಮ ನನ್ನೊಟ್ಟಿಗೆ ಬಂದರು ಬ್ಯಾಂಗ್ಳೂರಿಗೆ.
ಬ್ಯಾಂಗ್ಳೂರಿಗೆ. ಓಕೆ ಓಕೆ
ಅಂದರೆ ಅವರಿಗೆ ಒಬ್ಳನ್ನೇ ಬಿಡಲಿಕ್ಕೆ ಭಯ, ಸಣ್ಣವಳಲ್ಲ, ಎಲ್ಲಿ ಫಸ್ಟ್ ಟೈಮ್ ಕರ್ಕೊಂಡು ಹೋಗೋದು, ಅವರಿಗೆ ಭಯ ಕೂಡ ಆಗ್ತಾ ಇತ್ತು, ಹೇಗೋ ಏನೋ ಅಂತ.
ಅಂದರೆ ಅಮ್ಮ ಫಸ್ಟ್ ಟೈಮ್ ಬ್ಯಾಂಗ್ಳೂರಿಗೆ ಕರ್ಕೊಂಡು ಹೋದ? ಓಕೆ
ಹೋದೆ, ಅಮ್ಮ ಹೇಳಿದ್ರು, ನಾನು ಒಂದು ತಿಂಗಳು ನಿನ್ನೊಟ್ಟಿಗೆ, ಒಂದು ತಿಂಗಳು ಕೋರ್ಸು, ನಾನು ನಿನ್ನೊಟ್ಟಿಗೆನೆ ಒಂದು ತಿಂಗಳು ಪಿ ಜಿಯಲ್ಲಿ ಇರ್ತೇನೆ ಅಂತ.
ಹ್ಞೂ ಹ್ಞೂ
ಪಿ ಜಿಗೆ ಸೆವೆನ್ ತೌಸಂಡ್, ಓಕೆನಾ, ಅದಕ್ಕೂ ದುಡ್ಡು ಬೇಕಲ್ಲ.
ಓಕೆ ಹಾಂ ಹೌದು
ನಾನು ನಾನು ಅದಕ್ಕೆ ಅಮ್ಮನ ಹತ್ರ ಹೇಳಿದೆ, ಅಮ್ಮ ಬೇಡ, ಯಾಕಂದರೆ ಇವಾಗ ನನ್ನದೇ ಸೆವೆನ್ ತೌಸಂಡ್ ಕಟ್ಟಬೇಕು, ಈಗ ಮತ್ತೆ ನೀವು ಇದ್ದರೆ ನಿಮ್ಮದು ಪ್ಲಸ್ ಸೆವೆನ್ ತೌಸಂಡ್ ಕಟ್ಟಬೇಕು, ಆ ದುಡ್ಡು ನನಗೆ ಯಾವುದಕ್ಕಾದ್ರೂ ಹೆಲ್ಪ್ ಆಗ್ಬೋದಲ್ಲ ಅಮ್ಮ ಅಂತ ಹೇಳಿದೆ.
Okay okay
ಅದಕ್ಕೆ ಅಮ್ಮ ಹೇಳಿದರು, ನನಗೆ ಭಯ ಆಗ್ತದೆ ಇಷ್ಟು ದೂರ, ನಾನು ಅವರು ಫಸ್ಟ್ ಟೈಮ್ ನನ್ನ ಬಿಡೋದು ಅಷ್ಟು ದೂರ.
okay okay okay
ಸರಿ ಅಂತ ಹೇಳಿ ಮತ್ತೆ ಅಮ್ಮ ಊರಿಗೆ ಹೊರಟರು. ಊರಿಗೆ ಹೊರಟು ನಾನಲ್ಲಿ ಕ್ಲಾಸೆಲ್ಲ ತುಂಬ ಕಷ್ಟ ಆಯಿತು ನನಗೆ ಅಲ್ಲಿ ಹೇಳ್ಬೇಕಂದ್ರೆ, ಯಾಕಂದರೆ ನಮಗೆ ಗೊತ್ತಿಲ್ಲದ ಊರಲ್ಲಿ ನಡ್ಕೊಂಡೇ ಹೋಗೋದು ನಡ್ಕೊಂಡೇ ಬರೋದು. ಆ ಟೈಮಲ್ಲಿ ಕೂಡ ಅಂದರೆ ನಮಗೆ ತುಂಬ ಕಷ್ಟ, ಅಂದರೆ ಪ್ರಾಡಕ್ಟ್ಸ್ ತಗೊಳ್ಲಿಕ್ಕಾಗಿರ್ಬೋದು ತುಂಬ ಕಷ್ಟ. ಬಟ್ ಅಲ್ಲಿರುವಂಥ ಫ್ರೆಂಡ್ಸ್ ಎಲ್ಲ ನನಗೆ ಹೆಲ್ಪ್ ಮಾಡ್ತಾಯಿದ್ರು. ಇವಾಗ ಫುಡ್ಡಿಗೆಲ್ಲ ಪಿ ಜಿ ಫುಡ್ಡೆಲ್ಲ ಸೆಟ್ ಆಗ್ತಿರ್ಲಿಲ್ಲ, ಅವರು ಮನೆಯಿಂದ ತಂದೆಲ್ಲ ನನಗೆ ಕೊಡ್ತಾಯಿದ್ರು.
okay okay
so ಹಾಗೆ ನನಗೆ ಸ್ವಲ್ಪ ಅಡ್ಜಸ್ಟ್ ಆಯಿತು ಒನ್ ಆದ ನಂತರ ನನಗೆ ನಮ್ಮದು ಎಕ್ಸಾಮ್ ಎಲ್ಲ ಆಯಿತು, ಒಳ್ಳೆ ಕಲಿತೆ ನಾನು.
okay
ಕಲ್ತ ನಂತರ ಇಂಟ್ರೆಸ್ಟ್ ಕೊಟ್ಟು, ಅಂದರೆ ಅಷ್ಟು ಇನ್ವೆಸ್ಟ್ ಮಾಡಿದ್ದೇನಲ್ಲ, ಸೊ ಒಳ್ಳೆ ಕಲಿಬೇಕು ಅಂತ ಹೇಳಿ ಹಠದಿಂದ ಒಳ್ಳೆ ಕಲಿತೆ. ಫೈನಲ್ ಲುಕ್ ಎಲ್ಲ ಒಳ್ಳೆ ಬಂತು ನಂದು. ನಂತರ ಹೇಳಿದ್ದು ಅಂದರೆ ಕಲರ್ಸ್ ಕನ್ನಡದಲ್ಲಿ ಅನುಬಂಧ ಅವಾರ್ಡಿಗೆ ಅಂತ ನನಗೊಂದು ಕಾಲ್ ಬರ್ತದೆ. ನಾನಾಗ ಹುಷಾರಿಲ್ಲ ಅಂತ ದೊಡ್ಡಮ್ಮನ ನೋಡಲಿಕ್ಕೆ ಮುಂಬೈ ಹೋಗ್ತಾ ಇದ್ದೇನೆ ನಾನು ಮತ್ತು ಅಮ್ಮ.
ಹ್ಞೂ ಹ್ಞೂ ಓಕೆ ಓಕೆ
ಆವಾಗ ನನಗೆ ಮೆಸೇಜ್ ಬರ್ತದೆ ರಾಮಾಚಾರಿ ಸೀರಿಯಲ್ ಅವ್ರದ್ದು, ಈ ಥರ ಈ ಥರ ಅನುಬಂಧಗೆ ಮೇಕಪ್ಪಿಗೆ ಬರ್ತೀರಾ ಅಂತ.
ಹಾಂ
ಸೊ ನಾನು ನಂದು ಅಮ್ಮ ಹೇಳಿದರು, ನೀನು ಯಾರ ಹತ್ರನೂ ಕೇಳಬೇಡ, ಏನು ಮಾಡಬೇಡ, ನೀನು ಹೋಗು, ಮುಂಬೈಯಿಂದನೇ ಸೀದಾ ಬೆಂಗಳೂರಿಗೆ ಹೋಗು, ನೀನು ಬೇಡ ಅಂತ ಹೇಳಬೇಡ, ಸಿಕ್ಕಿದ್ದು ಚಾನ್ಸ್ ನಿಂಗೆ ಅದೊಂದು ದೊಡ್ಡದು ಮಾಡು ಅಂತ. ನಾನು ಹೋದೆ. ಅಲ್ಲಿ ಅಲ್ಲಿ ಹೋದ ನಂತರ ನನಗೆ ಅಲ್ಲೆಲ್ಲ ಪರಿಚಯ ಆದರು, ಅವರೆಲ್ಲ ನನಗೆ ಹೆಲ್ಪ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ರು, ಅಂದರೆ ಈ ಥರನೇ ಪ್ರಮೋಷನಿಗೆಲ್ಲ.
ಓಕೆ
ಸೊ ಅವಾಗ ಜನಗಳು ಸ್ವಲ್ಪ ಗುರುತಿಸಲಿಕ್ಕೆ ಸ್ಟಾರ್ಟ್ ಮಾಡಿದರು, ಅಂದರೆ ಓಕೆ ಇವರು ನೀವು ಸೀರಿಯಲ್ ಅವರಿಗೆ ಮೇಕಪ್ ಮಾಡಿದ್ದೀರಲ್ಲ ಅಂತ ಎಲ್ಲ.
ಹಾಂ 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 ಓಕೆ ಓಕೆ ಓಕೆ
ಓಕೆ, ಅವಾಗ ಅಂದರೆ ಈ ಕಡೆ ಎಲ್ಲ ಅದೆಲ್ಲ ಅಂದರೆ ಅವರಿಗೆ ತುಂಬ ಖುಷಿ ಆಗ್ತದಲ್ಲ, ಓ ಅವಳು ಅವರಿಗೆ ಮೇಕಪ್ ಮಾಡಿದ್ದಾರೆ ಅಂತ ಎಲ್ಲ.
ಓಕೆ
ಸೊ ಹಾಗೆ ನಾನು ರೀಚ್ ಆಗ್ತಾ ಬಂದೆ. ಆದ ನಂತರ ಇನ್ನು ನೆಕ್ಸ್ಟ್ ಏನು ಮಾಡೋದು, ಅಲ್ಲಿಂದ ಅದಾಯ್ತಾ, ಅದಾಗಿ ನೆಕ್ಸ್ಟ್ ಏನು ಮಾಡೋದು ಅಂತ ನೋಡುವಾಗ ಶಾಪ್ ಹಾಕುದಾ ಅಂತ. ಇನ್ಸ್ಟಾಗ್ರಾಮಲ್ಲಿ ನನಗೆ ಮೆಸೇಜ್ ಬರ್ತಾ ಇತ್ತು, ನಿಮ್ಮ ಮೇಕಪ್ ಎಲ್ಲ ಒಳ್ಳೆ ಇದೆ, ನಮಗೆ ಕ್ಲಾಸ್ ಕೊಡ್ತೀರಾ ಅಂತ.
ಹಾಂ
ಆವಾಗ ನನ್ನ ಹತ್ರ ಅಕಾಡೆಮಿ ಎಲ್ಲ ದುಡ್ಡಿಲ್ಲ ಅಲ್ಲ ಆ ಟೈಮಲ್ಲೆಲ್ಲ.
ಓಕೆ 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 ಹಾಂ
ಅದಕ್ಕೋಸ್ಕರ ನಾನೇನು ಮಾಡಿದೆ, ಅಂದರೆ ಮನೆಯಲ್ಲಿರುವಾಗ ಯೋಚನೆ ಮಾಡ್ತಾ ಇದ್ದೆ, ಯಾ ಯಾರಾದರೂ ಬೇರೆಯವ್ರು ಇದ್ದರೆ ಅವರೊಟ್ಟಿಗೆ ಇಬ್ಬರು ಸೇರಿ ಮಾಡಿದರೆ ಇದಾಗ್ತದಲ್ಲ ಅಂತ. ಮತ್ತು ಅದು ಕೂಡ ಬೇಡ, ಮನೆಯವರೆಲ್ಲ ಹೇಳಿದರು ಬೇಡ, ಪಾರ್ಟ್ನರ್ಶಿಪ್ ಎಲ್ಲ ಬೇಡ, ನೀನು ಮಾಡ್ತೀಯಾದರೆ ಒಬ್ಬಳೇ ಮಾಡು ಅಂತ. ಆಗ ಕೂಡ ನಮ್ಮ ನನ್ನ ಅಮ್ಮ ಹೇಳಿದರು, ನೀನು ಶಾಪ್ ಒಂದು ಹಾಕಬೇಡ, ಒಂದು ವೇಳೆ ಲಾಸ್ ಆದರೆ ಏನಾದರೂ ಆದರೆ ನಾವು ಮಗಳನ್ನೇ ಕಳ್ಕೊಳ್ತೇವೆ, ಅಂದರೆ ಏನಾದರೂ ನೀನು ಹೋಗಿ ಸುಸೈಡ್ ಆ ಥರ ಎಲ್ಲ ಮಾಡಿದರೆ business loss ಆಗಿ, ಸಣ್ಣ age ಅಲ್ಲ, ಬೇಡ ಬೇಡ ಅಂತ.
ಹಾಂ ಹೌದು ಹೌದು okay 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 okay
ನಾನು ಅವಾಗ ಕೂಡ ಇಲ್ಲ ಅಮ್ಮ, ನಾನು ಮಾಡ್ತೇನೆ, ನನಗೆ ಧೈರ್ಯ ಇದೆ, ಆ ಥರ ಒಂದು ವೇಳೆ ಲಾಸ್ ಆದರೂ ಕೂಡ ನಾನು ಕೆಲಸಕ್ಕೆ ಹೋಗಿ ಆದರೂ ಅದನ್ನು ತೀರಿಸ್ತೇನೆ ಅಂತ ಆ ಆ ಧೈರ್ಯ ಇತ್ತು.
okay okay ಆ ಧೈರ್ಯ ಇತ್ತು ನಿಮ್ಮ ಜೊತೆ.
ಅದಕ್ಕೆ ಅಮ್ಮ ಹೇಳಿದರು ಸರಿ ಆಯಿತು ಅಂತ. ಆದರೆ ಬ್ಯಾಂಕಲ್ಲಿ ಯಾರು ಲೋನ್ ಕೊಡ್ತಾ ಇಲ್ಲ ನನಗೆ, ಒಂದು ಏಜ್, ಮತ್ತೆ ನಮಗೆ ಏನಾದರೂ ಲೋನ್ ಕೊಡಬೇಕಂದ್ರೆ ಯಾರಾದರೂ ಬೇಕಲ್ವ, ಅಂದರೆ ಇವಾಗ ಜಾಗದ್ದು ಆ ಥರ ಎಲ್ಲ ಬೇಕು.
ಹಾಂ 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 ಓಕೆ ಶ್ಯೂರಿಟಿ ಬೇಕು. Okay okay ಓಕೆ
ಸೊ ನಂದು ಅಮ್ಮ ಹೇಳಿದರು, ನಾನು ಯಾವುದು ಕೂಡ ಕೊಡೋದಿಲ್ಲ, ನೀನು ಏನು ಮಾಡ್ತಿ ಮಾಡು ಅಂತ. ಸರಿ ಆಯಿತು ಅಂತ ಲೋನ್ ಇದ್ದ ಬ್ಯಾಂಕಿಗೆಲ್ಲ ಹೋಗಿದ್ದೇನೆ. ಇಲ್ಲೇ ಕರ್ನಾಟಕ ಬ್ಯಾಂಕ್ ಎಲ್ಲ, ಇದು ಕೆನರಾ ಬ್ಯಾಂಕ್ ಎಲ್ಲ ಉಂಟಲ್ಲ, ಎಲ್ಲ ಕಡೆ ಹೋಗಿದ್ದೇನೆ, ಎಲ್ಲ ಬೈದು ರಿಟರ್ನ್ ಕಳಿಸಿದ್ದಾರೆ.
ಓಕೆ
ಲೋನ್ ಕೊಡ್ಲಿಕ್ಕೆ ಹಾಗೆಲ್ಲ ಆಗಲ್ಲಮ್ಮ, ದುಡ್ಡು ಮಾಡಿ ನೀವು ಶಾಪ್ ಹಾಕಿ ಅಂತೆಲ್ಲ ಹೇಳಿದರು. ಆದರೂ ನಾನು ಬಿಡಲಿಲ್ಲ. ಆದರೂ ಲಾಸ್ಟಿಗೆ ನಮ್ಮದು ಊರಿದ್ದು ಮೂಡ್ಬಿದ್ರೆದ್ದು ಬ್ಯಾಂಕ್ ಆಫ್ ಬರೋಡಾ ಬ್ರಾಂಚ್ ಇದೆ, ಅಲ್ಲಿ ಹೋದೆ. ಅಲ್ಲಿ ಹೋದಾಗ ಹೇಳಿದರು, ನೀವು ಒಳ್ಳೊಳ್ಳೆ ಲೈಟೆಲ್ಲ ಹಾಕ್ತೀರಾ ಅಂದಾಗ ನಾವು ಅಷ್ಟಷ್ಟು ದುಡ್ಡು ಕೊಡ್ಲಿಕ್ಕೆ ಆಗೋದಿಲ್ಲ ಹಾಗೆ ಹೀಗೆ ಅಂತ ಹೇಳಿದರು. ಅಲ್ಲಿ ನಾನು ಹೇಳಿದೆ ಸರಿ ಆಯಿತು ಅಂತ ಹೇಳಿ ನಾನು ಮಂಗಳೂರು ಬ್ಯಾಂಕ್ ಆಫ್ ಬರೋಡಾ ಇದೆ ಅಲ್ಲಿಗೆ ನಾನು ಟ್ರಾನ್ಸ್ಫರ್ ತಗೊಂಡೆ.
ಹ್ಮ್
ಅಲ್ಲಿ ತಗೊಂಡ ನಂತರ ನಾನು ಅಲ್ಲಿ ಬ್ಯಾಂಕ್ ಮ್ಯಾನೇಜರ್ ಹತ್ರ ಹೋಗಿ ಮಾತಾಡಿದೆ ಈ ಥರ ಈ ಥರ ಅಂತ. ಅವ್ರು ನಂಗೆ ಇಷ್ಟೇ ಹೇಳಿದರು, ನೋಡಿ ನನಗೆ ನಿಮ್ಮನ್ನು ನೋಡುವಾಗ ಕೊಡಬೇಕು ಅಂತ ಅನಿಸ್ತಾ ಉಂಟು, ನನಗೆ ಕೊಡಬೇಕು ಅಂತ ಇಲ್ಲ ಅಂತ ತುಂಬ ಫೈಲ್ ತೋರಿಸಿದ್ರು, ಇಷ್ಟು ಬಂದಿದೆ ನನಗೆ ಅದು ಕೊಟ್ಟರು ಕೊಡದಿದ್ರು ನನಗೆ ಮಂತ್ಲಿ ಸ್ಯಾಲ್ರಿ ಬರ್ತದೆ, ಆದರೆ ನಾನು ನಿಮಗೆ ಕೊಡ್ತೇನೆ ಅಂತ ಹೇಳಿದರು.
ಹಾ
ಮತ್ತು ಸಿಬಿಲ್ ಚೆಕ್ ಮಾಡಬೇಕು ಅಂತ ಹೇಳಿದರು.
ಓಕೆ ಹ್ಮ್
ಟೂ ಡೇಸ್ ಟೈಮ್ ತಗೊಂಡ್ರು. ನಾನು ನಿಮ್ಮದು ಕಾಂಟ್ಯಾಕ್ಟ್ ನಂಬರೆಲ್ಲ ಕೊಡಿ, ನಾನು ಸಿಬಿಲ್ ಚೆಕ್ ಮಾಡಿ ನಿಮಗೆ ಹೇಳ್ತೇನೆ ಅಂತ. ನಾನು ಕೆಲಸ ಮಾಡ್ತಿರೋ ಟೈಮಲ್ಲಿ ಡಿಯೋ ತಗೊಂಡಿದ್ದೆ, ಓಕೆನಾ, ಇ ಎಮ್ ಐಯಲ್ಲಿ. ಸೊ ನಂದು ಸಿಬಿಲ್ ಒಳ್ಳೆ ಇತ್ತು.
ಓಕೆ ಹಾ
ಹಾಗಾಗಿ ಅವರು ಟೂ ಡೇಸ್ ನಾನು ವೆಯ್ಟ್ ಮಾಡೋದು, ಇವಾಗ ಇದು ಹೋದರೆ ಮತ್ತೆ ಇಲ್ಲವೇ ಇಲ್ಲ, ನನಗೆ ಸಿಗುದೇ ಇಲ್ಲ ಅಂತ.
ಇಲ್ಲ ಓಕೆ ಹ್ಮ್
ಲಾಸ್ಟಿಗೆ ಸರಿ ಆಯಿತು ಅಂತ ಟೂ ಡೇಸ್ ವೆಯ್ಟ್ ಮಾಡಿದೆ. ವೆಯ್ಟ್ ಮಾಡಿದ ನಂತರ ನನಗೆ ಮೆಸೇಜ್ ಬರ್ತದೆ, ಅವೈಲೇಬಲ್ ಇದೆ, ನೀವು ಲೋನ್ ಪಾಸ್ ಆಗ್ತದೆ, ಬಂದು ನಿಮ್ಮ ಡಾಕ್ಯುಮೆಂಟ್ಸ್ ಎಲ್ಲ ಕೊಟ್ಟು ಹೋಗಿ ಅಂತ.
ಕೊಡಿ ಓಕೆ ಓಕೆ
ಕೊಟ್ಟು ಹೋದ ನಂತರ ಅವ್ರು ನನಗೆ ತುಂಬ ಹೆಲ್ಪ್ ಮಾಡಿದ್ದಾರೆ. ಅಂದರೆ ಇವಾಗ ತುಂಬ ಆಟ ಆಡಿಸ್ತಾರಲ್ಲ, ಇವಾಗ ಬ್ಯಾಂಕ್ ಆಟ ಆಡಿಸೋದಂದರೆ ನಾಳೆ ಬನ್ನಿ, ನಾಡ್ದು ಬನ್ನಿ, ಅಥವಾ ಫಿಫ್ಟೀನ್ ಡೇಸ್ ಆಗ್ತದೆ, ಟ್ವೆಂಟಿ ಡೇಸ್, ಇವ್ರು ನನಗೆ ಆ ಥರ ಮಾಡಲೇ ಇಲ್ಲ.
ಓಕೆ
ಈವನ್ ನಂದು ಓಪನಿಂಗ್ ಟೈಮಲ್ಲಿ ಕೂಡ ನಾನು ಅವ್ರದ್ದು ಹೆಸರನ್ನು ಹಾಕ್ಸಿದ್ದೆ, ಬ್ಯಾಂಕ್ ಆಫ್ ಬರೋಡಾ ಅಳಕೆ ಬ್ರಾಂಚ್ ಜಾಕೋಬ ಥಾಮಸ್ ಅಂತ ಹಾಕ್ಸಿದ್ದೆ.
ಹಾಂ ಹಾಂ ಓಕೆ ಯಾಕಂದ್ರೆ ಯಾರು ನಂಬದಿರೋ ಟೈಮಲ್ಲಿ ಅವರು ನಂಬಿ ಕೊಟ್ಟರು.
ಅವರು ನನಗೆ ಒಂದು ನಂಬಿ ಕೊಟ್ರಲ್ಲ, ಅಂದರೆ ಯಾರು ಕೊಡಲ್ಲ, ಇವನ್ ಯಾರು ಕೂಡ ಇವಾಗ ಫ್ರೆಂಡ್ಸ್ ಆಗಲಿ ಫ್ಯಾಮಿಲಿ ಆಗಲಿ ಯಾರು ಕೂಡ ಅಷ್ಟಷ್ಟು ಅಮೌಂಟ್ ಕೊಡೋದಿಲ್ಲ.
Okay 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 okay
so ಆ ಟೈಮಲ್ಲಿ ಇವರಿಗೆ ಒಂದು ಕೊಡುವ ಅಂತ ಅನಿಸಿ ಕೊಟ್ರಲ್ಲ ಅಂತ ಹೇಳಿ ಖುಷಿಯಾಗಿ ನಾನು ಓಪನಿಂಗ್ ಟೈಮಲ್ಲಿ ಅವ್ರ ಹೆಸರೆಲ್ಲ ಹಾಕಿಸಿ ಬ್ಯಾನರ್ ಎಲ್ಲ ಹಾಕಿಸಿದ್ದೆ.
okay
ಆದ ನಂತರ ಲೋನ್ ಎಲ್ಲ ಕೊಟ್ಟರು. ಆಮೇಲೆ ಅವರಿಗೆ ಲೋನ್ ಕೂಡ ಅಂದರೆ ನನ್ನ ಅಕೌಂಟಿಗೇನೆ ಹಾಕಬೇಕು ಅಂತಿಲ್ಲ, ಅದು ಯಾರು ಕೆಲಸ ಮಾಡ್ತಾರೆ ನೋಡಿ ಅವರ ಅಕೌಂಟಿಗೆ ಹಾಕಬೇಕು ಅವರು.
ಹ್ಮ್ ಹ್ಮ್ ಹ್ಮ್
ಬಟ್ ಅವ್ರು ಹೇಳಿದರು ನಿಮಗೇನೆ ಹಾಕ್ತೇನೆ, ನೀವೇ ಅದನ್ನು ಕ್ಲಿಯರ್ ಮಾಡಿ. ಮತ್ತು ಬಂದು ನೋಡ್ತಾ ಇದ್ರು, ಅಂದರೆ ಕೆಲಸ ಆಗ್ತಾ ಇದೆ ಅಂತೆಲ್ಲ ಬಂದು ಬಂದು ಚೆಕ್ ಮಾಡ್ತಾ ಇದ್ರು, ಫೋಟೋ ಕಳಿಸ್ಲಿಕ್ಕೆ ಹೇಳಿದ್ರು.
ಓಕೆ ಕೆಲಸ ಆಗ್ತಾ ಇದೆಯಾ ಇಲ್ವಾ? ಓಕೆ
ತುಂಬ ಸಪೋರ್ಟ್ ಮಾಡಿದ್ದಾರೆ. ಯಾಕಂದರೆ ನಾನು ಹೇಳೋದು ಆ ಥರ ಬ್ಯಾಂಕ್ ಮ್ಯಾನೇಜರ್ ಯಾರಿಗೂ ಸಿಗ್ಲಿಕ್ಕಿಲ್ಲ, ನನಗೆ ಸಿಕ್ಕಿದ್ದಾರೆ, ತುಂಬ ಹೆಲ್ಪ್ ಮಾಡಿದ್ದಾರೆ.
ಓಕೆ ಅದೇ ಓಕೆ, ನಿಮ್ಮ ಇದರ ಹಿಂದೆ ಕೇವಲ ನಿಮ್ಮ ಶ್ರಮ ಮಾತ್ರವಾ ಒಂದು ಶಕ್ತಿಯಾಗಿದ್ದಂಥದ್ದು, ಅಥವಾ ಯಾವುದಾದ್ರೂ ದೈವಿಕ ಶಕ್ತಿಗಳೆಲ್ಲ ನೀವು ತುಂಬಾನೇ ಕೈ ಮುಗಿದು ನಂಬ್ತಾರಲ್ಲ ಕೆಲವೆಲ್ಲ?
ನಾನು ಆ ನಾನು ನಮ್ಮದು ಕೊರಗಜ್ಜನನ್ನು ನಂಬ್ತೇನೆ, ಮತ್ತು ನಮ್ಮದು ಮನೆ ದೇವರು ಮಂತ್ರದೇವತೆ ಅಂತ ಇದ್ದಾರೆ ಅವರು, ಅದು ಎರಡನ್ನು ನಾನು ತುಂಬ ನಂಬ್ತೇನೆ.
ಓಕೆ ಓಕೆ ಹ್ಮ್ ಓಕೆ ಓಕೆ ಓಕೆ, ಇವರ ಶಕ್ತಿ ಕೂಡ ನಿಮ್ಮ ಇತ್ತು.
ಇತ್ತು.
ಓಕೆ
ಅಂದರೆ ನಾನು ಒಂದು ಕಡೆ ಕೇಳಲಿಕ್ಕೆ ಹೋಗುವಾಗ ನನಗೆ ಹೇಳಿದರು, ಅಂದರೆ ಹತ್ಕೊಂಡು ನಾನು ಹೋದೆ, ನಾನು ಇನ್ನೇನು ಮಾಡಲಿ, ನನಗೆ ಅಂದರೆ ನನಗೆ ಎಂತ ಸಹ ತೋಚ್ ತೋಚ್ತಿಲ್ಲ, ಏನು ಮಾಡಬೇಕು ಅಂತ ಹೇಳಿದಾಗ ಅವ್ರು ಹೇಳಿದರು, ನಿನಗೆ ಏನು ಮಾಡಬೇಕು ಅದು ಮಾಡು, ಅದರ ಪ್ರತಿಫಲ ಸಿಕ್ಕೇ ಸಿಗ್ತದೆ ಅಂತ ಹೇಳಿದರು.
ಓಕೆ ಓಕೆ, ಸಿಕ್ಕಿತ್ತು ಕೊನೆಗೆ.
ಸಿಕ್ಕಿತ್ತು ಕೊನೆಗೆ.
ಓಕೆ
ನನಗೆ ಲೋನಿದ್ದು ತುಂಬ, ನಾನು ಹೋಗಿ ಹೋಗಿ ಕೇಳ್ತಾ ಇದ್ದೆ, ನನಗೆ ಲೋನ್ ಆಗ್ತಿಲ್ಲ ಲೋನ್ ಆಗ್ತಿಲ್ಲ ಅಂತ. ಅವ್ರು ಹೇಳ್ತಾ ಇದ್ರು ಸಿಗ್ತದೆ ಸಿಗ್ತದೆ ಅಂತ.
ಹಾ ಓಕೆ, ಸಿಕ್ಕಿತಲ್ವಾ?
ಸೊ ಕೊನೆಗೆ ಸಿಕ್ತು.
ಓಕೆ
ಅದೇ ಲಾಸ್ಟ್ ಬ್ಯಾಂಕಿಗೆ ಹೋದದ್ದು ನಾನು, ಅಲ್ಲೇ ನನಗೆ ಸಿಕ್ತು. ಅದೇ ಲಾಸ್ಟ್ ಇದ್ದದ್ದು. ನಾನು ಅನ್ಕೊಂಡಿದ್ದೆ ಇಲ್ಲಿ ನಾನು ಲಾಸ್ಟ್ ಹೋಗುದು, ಇಲ್ಲಿ ಕೊಟ್ಟರೆ ನಾನು ಮಾಡ್ ಮಾಡ್ಬೋದು, ಕೊಡಲಿಲ್ಲ ಅಂದರೆ ಸಾಧ್ಯ ಇಲ್ಲ ಅಂತ.
ಓಕೆ, ಏನ್ ಮಾಡ್ತಾ ಇದ್ರಿ ಅವತ್ತು ಲೋನ್ ಸಿಗದಿರ್ತಿದ್ರೆ? ಇವಾಗ ನಿರೀಕ್ಷಾ ಅವರು ಏನ್ ಮಾಡ್ತಾ ಇರ್ತಿರ್ಬೋದು?
ಇಲ್ಲಿ ಇರ್ತಿದ್ನೋ ಇಲ್ವೋ ಗೊತ್ತಿಲ್ಲ, ನಿಜವಾಗ್ಲೂ ಗೊತ್ತಿಲ್ಲ ನಾನು.
ಓಕೆ ಅಲ್ವಾ?
ಬ ಆದರೆ ನನ್ನ ಪ್ರಯತ್ನ ಪಡ್ತಿದ್ದೆ, ಬಟ್ ಇಷ್ಟು ಬೇಗ ನಾನು ರೀಚ್ ಆಗ್ತಿರ್ಲಿಲ್ಲ ಜನಗಳಿಗೆ.
ಓಕೆ, ಬಟ್ ನಿಮ್ಮ ಒಂದು ಮಾತು, ನೀವು ಪಟ್ಟಿರುವಂತಹ ಶ್ರಮ, ನಿಮ್ಮಲ್ಲಿರುವಂತಹ ಕನಸುಗಳು ಇದೆಲ್ಲ ನೋಡ್ತಿರುವಾಗ ಒಂದು ಮಹಿಳೆ ಆಗಿದ್ರು ಕೂಡ ನಿಮ್ಮಲ್ಲಿ ಒಂದು ಪುರುಷನ, ಒಂದು ಗಂಡಸಿನ ಒಂದು ಶಕ್ತಿ ನಿಮ್ ಜೊತೆಗಿದೆ ಅಲ್ವಾ?
ಹೌದು, ನನ್ನ ಅಮ್ಮ ಯಾವಾಗಲೂ ಹೇಳ್ತಾ ಇರ್ತಾರೆ, ನೀನೊಂದು ನಮಗೆ ಗಂಡು ಮಗು ಇದ್ದಾಗೆ ಅಂತ.
ಓಕೆ ಓಕೆ ಅಷ್ಟು ಹಠ ಇದೆ ನಿಮ್ ಜೊತೆ.
ಯಾಕಂದ್ರೆ ಮನೆಯವ್ರನ್ನು ಕೂಡ ಆ ನಾನು ಮತ್ತೆ ನನಗೆ ಯಾವುದಾದ್ರೂ ಒಂದು ಮಾಡಬೇಕು ಅಂದರೆ ನಾನು ಅದು ಏನೇ ಆಗಲಿ ಮಾಡೇ ಮಾಡ್ತೇನೆ.
ಓಕೆ,
ಅಂದರೆ ಇನ್ನೊಬ್ಬರ ಹತ್ರ ಕೈ ಚಾಚಿ ಅಲ್ಲ, ನಾನೇ ದುಡ್ದು ನಾನೇ ಕಷ್ಟಪಟ್ಟು ಮಾಡ್ತೇನೆ. ನನಗೆ ಇವಾಗಲೂ ಅಷ್ಟೇ ನಾನು ಹೇಳೋದು, ಈಗ ತುಂಬ ಜನ ಬರ್ತಾರೆ ನಮ್ಮದು ಕ್ಲಾಸಿಗೆ ಕಲೀಲಿಕ್ಕೆ, ಆವಾಗ ನಾನು ಅವರಿಗೂ ಕೂಡ ಅದೇ ಹೇಳೋದು, ನೀವು ಯಾರ ಮೇಲೆ ಕೂಡ ಡಿಪೆಂಡ್ ಆಗಬೇಡಿ, ನಿಮ್ಮ ಅಂದರೆ ಇಂಡಿಪೆಂಡೆಂಟ್ ಆಗಿ ಇರೋದು ತುಂಬ ಒಳ್ಳೆಯದು.
ಕರೆಕ್ಟ್, ಹೌದು.
ಕರೆಕ್ಟ್ ಅಲ್ವಾ? ಇವಾಗ ಪ್ರತಿಯೊಂದಕ್ಕೂ ನಾವು ಒಬ್ಬರ ಹತ್ರ ಕೇಳೋದು ಅದು ಸರಿ ಹೋಗಲ್ಲ. ನಮ್ಮ ಹತ್ರ ಇದ್ದರೆ ನಾವು ಏನು ಬೇಕಾದರೂ ಮಾಡ್ಬೋದು.
ಓಕೆ ಓಕೆ ಒಬ್ರು ಮಹಿಳೆಯಾಗಿ ನೀವು ಉಳಿದ ಉಳಿದಿರ್ತಕ್ಕಂಥ ಮಹಿಳೆಯರಿಗೆ ಅಥವಾ ಒಂದು ಲೇಡೀಸ್ಗಳಿಗೆ, ಏನು ಹುಡುಗಿಯರೆಲ್ಲ ಇದ್ದಾರೆ ನಮ್ಮ ಜೊತೆ ಆಗಲ್ಲ, ಎಲ್ಲ ಪ್ರತಿ ಒಂದೊಂದು ರೂಪಾಯಿಗಳಿಗೆ ಕೂಡ ಮತ್ತೊಬ್ಬರಿಗೆ ಡಿಪೆಂಡ್ ಆಗುವವರಿಗೆ ನಾವು ಒಂದು ಇಂಡಿಪೆಂಡೆಂಟ್ ಆಗಿ ಬದುಕಬಹುದು ಅಂತ ನೀವು ತಿಳಿಸ್ಕೊಡ್ತಾ ಇದ್ದೀರಾ.
ಸ ಖಂಡಿತ ಅದು ಕೂಡ ನಾವು ಇದ್ಕೊಂಡು ಬಂದವರಲ್ಲ, ಅಂದ್ರೆ ಏನೂ ಇಲ್ಲದೆ ಇಲ್ಲಿ ತನಕ ಬಂದಿದ್ದೇವೆ.
ಹ್ಮ್
ಅಂದ್ರೆ ಕೆಲವೊಬ್ಬರ ಹತ್ರ ಇರ್ತದೆ ಬೇಕಾದಷ್ಟು, ಕರೆಕ್ಟ್, ನಮ್ಮ ಹತ್ರ ಏನೂ ಇಲ್ಲ.
ಕರೆಕ್ಟ್.
ಸೊ ಆ ಆ ಥರ ಇದ್ರೂ ಕೂಡ ನಾವು ಈ ಮಟ್ಟಕ್ಕೆ ಬರ್ಬೋದು.
ಅದೇ ಸ್ಕ್ರ್ಯಾಚ್ ಇಂದ ಬಂದು ಇವತ್ತು ಎಲ್ಲಾನು ಮಾಡ್ತಾ ಇದ್ದೀರಾ ಸ್ವಂತವಾಗಿ ಅಂತ ಅಲ್ವಾ?
ಹಾ ಹೌದು. ಈಗ ಎಲ್ಲ ಕಡೆ ಹೋದ್ರೂ ಕೂಡ ನನಗೆ ಕೇಳ್ತಾರೆ, ನೀವು ನಿರೀಕ್ಷಾ ಅವರಲ್ವಾ? ಇವಾಗ ಲಾಸ್ಟ್ ಟೈಮ್ ನಾನು ಬ್ಯಾಂಗ್ಳೂರ್ ಹೋಗಿದ್ದೆ master class attend ಮಾಡ್ಲಿಕ್ಕೆ ಅಂತ ಒನ್ ಡೇದು.
ಹ್ಮ್ okay
ಆಗ ಅಲ್ಲಿ ಅಲ್ಲಿಗೆ ಮಾಸ್ಟರ್ ಕ್ಲಾಸ್ ಅಟೆಂಡ್ ಮಾಡ್ಲಿಕ್ಕೆ ಅಂತ ಬಂದಿರೋರು ಕೂಡ ನನ್ನನ್ನು ಗುರುತಿಸ್ತಿದ್ರು, ಅಂದ್ರೆ ನೀವು ನಿರೀಕ್ಷಾ ಅವರಲ್ವಾ, ಮೇಕಪ್ artist ಅಲ್ವಾ ಅಂತ.
okay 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 okay
ಸೊ ಅಷ್ಟು ರೀಚ್ ಆಗಿದ್ದೇನೆಂದ್ರೆ ಎಲ್ರಿಗೂ ಆಗ್ಬೋದು, ನಮ್ಮ ಹಠ ಬೇಕು, ನಾವು ಮಾಡ್ತೇವೆ ಅನ್ನೋದು ಖಂಡಿತ ಮಾಡ್ಬೋದು.
ನಿಜ ನಿಜ.
ಫಸ್ಟಿಗೆ ನಾನು ಪಾರ್ಲರ್ ಕೂಡ ಇಟ್ಟೆ, ಅಂದರೆ ಸರ್ವಿಸ್ ಮಾಡಲಿಕ್ಕೆ, ಸ್ಮೂತ್ನಿಂಗ್, ಸ್ಟ್ರೈಟ್ನಿಂಗ್ ಆ ಥರ ಎಲ್ಲ.
ಹ್ಮ್
ಅಂದರೆ ನನಗೆ ಸ್ಟೂಡೆಂಟ್ಸ್ ಬಂದರೆ ಬರ್ತಾರೆ, ಇಲ್ಲಾಂದರೆ ಅಟ್ಲೀಸ್ಟ್ ನಾನು ಅದರಲ್ಲಾದರೂ ಕಸ್ಟಮರ್ ಬಂದರಾದರೂ ಇದು ಮಾಡ್ಬೋದು, ಅಂದರೆ ಗ್ಯಾರಂಟಿ ಇರಲ್ಲ ಬಂದೇ ಬರ್ತಾರೆ ಅಂತ.
ಕರೆಕ್ಟ್. ಓಕೆ ಓಕೆ
ಸೊ ಹಾಗೆ ನಾನು ಇಲ್ಲಿ ಪಾರ್ಟಿಷನ್ ಎಲ್ಲ ಮಾಡಿ ಎರಡು, ಒಂದು ಆ ಕಡೆ ಸರ್ವಿಸಿಗೆ, ಈ ಕಡೆ ಕ್ಲಾಸಿಗೆ ಅಂತ ಮಾಡಿದೆ.
ಓಕೆ
ಫಸ್ಟಿಗೆ ಇದ್ದಂಥ ಸ್ಟೂಡೆಂಟ್ ನನಗೆ ಒಬ್ಬರೇ, ಫಸ್ಟ್ ಒಬ್ಬರೇ ಸ್ಟೂಡೆಂಟ್ ಆಯಿತಾ.
ಹಾಂ, ಒಬ್ಬರು ಸ್ಟೂಡೆಂಟ್. ಓಕೆ
ಆದರೂ ಕೂಡ ನಾನು ಬರ್ಬೋದು ಬರ್ಬೋದು ಫಸ್ಟ್ ಅಲ್ವಾ ಬರ್ಬೋದು ಅಂತ ಒಬ್ಬರು ಸ್ಟೂಡೆಂಟಿಗೆ ಕಲಿಸಿದೆ, ಆಯಿತು. ನೆಕ್ಸ್ಟು ಸರ್ವಿಸಿಗೆ ಬರ್ತಾ ಇದ್ರು, ಆದರೆ ನನಗೆ ಇದಕ್ಕೆ ಮೇಯ್ನ್ ನನಗೆ ಬೇಕಾಗಿದ್ದು ಇದಕ್ಕೆ, ಓಕೆನಾ, ಕ್ಲಾಸಸ್ಗೆ ಬೇಕಿತ್ತು, ಬರ್ತಾ ಇರಲಿಲ್ಲ.
ಓಕೆ ಓಕೆ ಕ್ಲಾಸಸ್ಗೆ. ಓಕೆ
ನೆಕ್ಸ್ಟ್ ಒಂದು ಮೂರು ಜನ ಆದರು, ಒಂದು ಟೂ ಮಂತ್ಸ್ ಬಿಟ್ಟು ಮೂರು ಜನ ಆದರು. ಆವಾಗ ಓಕೆ ಬೆಟರ್ ಇದೆ, ಒಂದು ಒಬ್ಬರಿಂದ ಮೂರು ಜನ ಆಯಿತು ಅಂತ ನಾನೇ ನನಗೆ ಸಮಾಧಾನ ಮಾಡ್ಕೊಳ್ತಿದ್ದೆ, ಬರ್ತಾರೆ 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 ಅಂತ.
ಓಕೆ
ಸೊ ಹಾಗೆ ಬಂದರು, ಅವ್ರಿಗೆ ಕ್ಲಾಸ್ ಕೊಟ್ಟೆ. ಆದ ನಂತರ ಮತ್ತೆ ಫೋರ್ ಮೆಂಬರ್ಸ್ ಫೈವ್ ಮೆಂಬರ್ಸ್ ಈ ಥರ ಬರಲಿಕ್ಕೆ ಸ್ಟಾರ್ಟ್ ಆದರು. ಸ್ಟಾರ್ಟ್ ಆದ ನಂತರ ಮಿಡ್ಲಲ್ಲಿ ಮತ್ತೆ ಡ್ರಾಪ್ ಆಯಿತು ಬಿಸ್ನೆಸ್, ಕಂಪ್ಲೀಟ್ಲಿ ಡ್ರಾಪ್ ಆಯಿತು. ಆಗ ನಾವು ಅಂದ್ಕೊಂಡ್ವಿ ಆಗಲ್ಲ ಇದು, ಸುಮ್ಮನೆ ಮನೆಯವರೆಲ್ಲ ಹೇಳಿದ್ದೆ ಕರೆಕ್ಟ್, ನನಗೆ ಆಗಲ್ಲ ಇದು, ತುಂಬ ಕಷ್ಟ ಇದೆ ಬಿಸ್ನೆಸ್, ಅಂದರೆ ಸುಲಭದ ಮಾತಲ್ಲ ಅಂತ. ಅಂದರೆ ಟೆನ್ಷನ್ ಆಗ್ತಾಯಿತ್ತು, ಏನು ಮಾಡೋದು ಇವಾಗ ಲಾಸ್ ಆದರೆ ನಾನು ಏನು ಮಾಡಲಿ ಆ ಥರ.
ಓಕೆ
ಅಂದರೆ ಅಷ್ಟು ಧೈರ್ಯ ಕೊಟ್ಟಿದ್ದೆ ಬೇರೆಯವರಿಗೆ, ಬಟ್ ನಾನು ಅದನ್ನು ಹೇಳ್ಕೊಳ್ತಾ ಇರಲಿಲ್ಲ.
ಓಕೆ
ನನಗೆ ಒಂದು ಭಯ ಇದ್ದೇ ಇತ್ತು, ಆದರೆ ನಾನು ಹೇಳ್ಕೊಳ್ತಾ ಇರಲಿಲ್ಲ.
ಇತ್ತು. ಓಕೆ
ಟೆನ್ಷನ್ ಮಾಡ್ತಾ ಇರುವಾಗ ನಂದಮ್ಮ ಕೇಳ್ತಾರೆ, ಏನಾಯಿತು, ಯಾಕೆ ಇವಾಗ ತುಂಬ ಡಲ್ ಇದ್ದಿ, ಮಾತಾಡೋದಿಲ್ಲ ಯಾರ ಹತ್ರ ಕೂಡ, ಯಾಕೆ ಏನಾಯಿತು ಅಂತ.
ಹ್ಮ್ ಓಕೆ ಓಕೆ
ಅಂದರೆ ನನಗೆ ಟೆನ್ಷನ್. ಆ ಟೈಮಲ್ಲಿ ಅಮ್ಮ ಹೇಳಿದರು, ನಿನಗೇನಾದರೂ ಇದು ಕಷ್ಟ ಆಗ್ತಿದ್ರೆ ಹೇಳು ಅಂತ ಎಲ್ಲ ಹೇಳಿ ಹೇಳಿದ ನಂತರ ಅಮ್ಮ ಅಮ್ಮ ಏನು ಮಾಡಿದರು, ಸರಿ ನಿನ್ಗೆ ಇವಾಗ ತೊಂದರೆ ಆಗ್ತಲ್ಲ ತೊಂದರೆ ಆಗ್ತಾ ಉಂಟಲ್ಲ ಅಂತ ಹೇಳಿ ಅಮ್ಮಂದು ಸ್ವಲ್ಪ ಚಿನ್ನ ಎಲ್ಲ ಕೊಟ್ಟರು.
ಹಾಂ,
ಅದನ್ನು ಬ್ಯಾಂಕಿಗಿಟ್ಟು ಇಲ್ಲಿ ಕಟ್ಟಬೇಕಲ್ಲ, ಮಂತ್ಲಿ ರೆಂಟ್ ಕಟ್ಟಬೇಕು, ಮತ್ತು ಇ ಎಮ್ I ಕಟ್ಟಬೇಕು, ಲೋನ್ ತುಂಬ ಇದೆ, ಅದೆಲ್ಲ ಕಟ್ಟಬೇಕಿತ್ತು.
ಕರೆಕ್ಟ್ ಕರೆಕ್ಟ್, ಹೌದು. ಹ್ಮ್
ಸೊ ಆ ಟೈಮಲ್ಲಿ ಅಮ್ಮ ಕೊಟ್ಟರು. ಮತ್ತು ನಂದು ಫ್ರೆಂಡ್ ವಿನೋದ್ ಅವ್ರು ತುಂಬ ಹೆಲ್ಪ್ ಮಾಡಿದ್ದಾರೆ.
ಓಕೆ,
ಸೊ ಅವರು ಕೂಡ ಕೊಟ್ಟರು ನನಗೆ, ತುಂಬ ಅಮೌಂಟ್ನ ಕೊಟ್ಟಿದ್ದಾರೆ. ಅದಕ್ಕೆ ಲಾಸ್ಟಿಗೆ ನನಗೆ ಮೇಲೆ ಬಂತು ಶಾಪು. ಆ ಟೈಮಲ್ಲಿ ಇಲ್ಲ ನಾನು ಮುಚ್ಚುತ್ತೇನೆ ಅನ್ನೋ ಅದರಲ್ಲಿ ಇತ್ತು, ಇಲ್ಲ ಇನ್ನು ಮುಚ್ಚುದೆ, ಇನ್ನು ನನ್ನಿಂದ ಆಗಲ್ಲ, ಹೇಗೆ ಕಟ್ಟಲಿ ಲೋನು, ಇವಾಗ ಕಸ್ಟಮರ್ ಇಲ್ಲ, ಶಾಪ್ ಓಪನ್ ಆಗಿ ಒಂದು ತ್ರೀ ಫೋರ್ ಮಂತ್ಸ್ ಆಗಿದೆ, ಹೇಗೆ ಕಟ್ಟಲಿ, ಲೋನು ಸಿಕ್ಕಿ ಆಗಿದೆ, ಮತ್ತೆ ಹೋದರೆ ಲೋನ್ ಕೊಡಲ್ಲ, ಬ್ಯಾಂಕ್ ಮ್ಯಾನೇಜರ್ಗೆ ನಾನು ಹೇಳಿ ಆಗಿದೆ ನಾನು ಕಟ್ಟೇ ಕಟ್ತೇನೆ ಅಂತ, ಈಗ ಅವರಿಗೆಲ್ಲ ನಾನು ಹೇಗೆ ಫೇಸ್ ಮಾಡೋದು, ಆ ಥರ ಎಲ್ಲ ಆಯಿತು.
ಹೌದಲ್ವಾ? ಓಕೆ ಓಕೆ. ಕಸ್ಟಮರ್ ಇಲ್ಲ, ಶಾಪ್ ಓಪನ್ ಆಗಿ. ಕರೆಕ್ಟ್. ಹ್ಮ್
ಬಟ್ ಆದರೂ ಕೂಡ ಅಂದ್ಕೊಳ್ತಾ ಇದ್ದೆ, ಪರವಾಗಿಲ್ಲ, ಕಷ್ಟ ನೋಡಿನೇ ಮತ್ತೆ ಸುಖ ಸಿಗ್ಬೋದು, ಬಂದೇ ಬರ್ತಾರೆ ಅಂತ. ಅಲ್ಲಿ ನಾನೊಂದು ಎರಡು ಮೂರು ತಿಂಗಳು ತುಂಬ ಕಷ್ಟಪಟ್ಟೆ ಮಿಡ್ಲಲ್ಲಿ. ನಂತರ ನನಗೆ ಸಿಕ್ಸ್ ಸೆವೆನ್ ಸ್ಟೂಡೆಂಟ್ಸ್ ಬರಲಿಕ್ಕೆ ಸ್ಟಾರ್ಟ್ ಆದರು.
ಓಕೆ, ಹೇಗೆ ಬಂದ್ರು?
ಜಾಸ್ತಿ ಜಾಸ್ತಿ ಆದರೂ ಹೊರತು
ಈ ಏನ್ ಮಾಡಿದ್ರಿ ಮ್ಯಾಜಿಕ್ ಅಂತ?
ಮ್ಯಾಜಿಕ್ ಏನು ಮಾಡಲಿಲ್ಲ.
ಓಕೆ.
ಸ್ಟೂಡೆಂಟ್ಸ್ ಇವಾಗ ಏನು ಸ್ಟೂಡೆಂಟ್ಸ್ ಇರ್ತಿದ್ರು ನೋಡಿ, ಇಬ್ಬರ ಮೂರು ಜನನ ಏನು ಇರ್ತಿದ್ರು ನೋಡಿ, ಅವ್ರ ಅವರಿಗೆ ನಾನು ಏನು ಟೀಚ್ ಮಾಡ್ತಿದ್ದೆ ಅದನ್ನು ನಾನು ವಾಯ್ಸ್ ಕೊಟ್ಟು ನಾನು ಸೋಷಿಯಲ್ ಮೀಡಿಯಾಕ್ಕೆ ಹಾಕ್ತಿದ್ದೆ.
ಹ್ಮ್ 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 ಹೇಳ್ತಿದ್ರು ಅವರು. ಹಾ, ಓಕೆ ಓಕೆ ಓಕೆ.
ಅರ್ಥ ಆಯ್ತು? ಅಂದರೆ ಇವಾಗ ಕೆಲವೊಬ್ರು ಖಾಲಿ ಇಲ್ಲಿ ನಿಂತು ವಾಯ್ಸ್ ಹಾಕಲ್ಲ, ಜಸ್ಟ್ ಒಂದು ಸಾಂಗ್ ಹಾಕಿ ವಿಡಿಯೋ ಮಾಡ್ತಾರೆ.
ಹಾ. ಹ್ಮ್
ನಾನೇನು ಮಾಡ್ತಿದ್ದೆ, ಕಲಿಸಿಕೊಡೋದನ್ನು ವಾಯ್ಸ್ ಔಟ್ ಮಾಡಿ ವಿಡಿಯೋ ಹಾಕ್ತಿದ್ದೆ.
ಓಕೆ
ಆಗ ಜನಗಳಿಗೆ ಓಕೆ ಇವ್ರು ಇಷ್ಟು ಚಂದ ಕಲಿಸ್ತಾರೆ ಅಂತ ಗೊತ್ತಾಗ್ಲಿಕ್ಕೆ ಸ್ಟಾರ್ಟ್ ಆಯಿತು.
ಓಕೆ.
ಆವಾಗ ನನಗೆ ಸ್ಟೂಡೆಂಟ್ಸ್ ಬರಲಿಕ್ಕೆ ಸ್ಟಾರ್ಟ್ ಆದರು.
ಒಂದು ಅದು ಕೂಡ ಆಗಿರ್ಬೋದು, ಮತ್ತೆ ನೀವು ಕಲಿಸುವಂತ ರೀತಿಯಿಂದ ಅವ್ರು ಕೂಡ ಹೇಳಿರ್ಬೋದು ಅಲ್ವಾ?
ಹೇಳಿರ್ಬೋದು ಹೇಳಿರ್ಬೋದು.
ಓಕೆ ಓಕೆ.
ಮತ್ತು ನನಗೆ ಜಾಸ್ತಿ ತುಂಬ ದೂರ ದೂರದಿಂದನೇ ಬರ್ತಾ ಇದ್ರು. ಈಗ ಸುಳ್ಯ ಆಗಿರ್ಬೋದು, ಪುತ್ತೂರು ಆಗಿರ್ಬೋದು, ಕುಂದಾಪುರ, ಮುರುಡೇಶ್ವರ, ಸಕಲೇಶ್ಪುರ, ಇಷ್ಟು ದೂರ ದೂರದಿಂದೆಲ್ಲ ರೀಚ್ ಆಗ್ತಿದ್ದೆ. ಆವಾಗ ಅನಿಸ್ತು ಓಕೆ ಇನ್ನು ಬರ್ತಾರೆ ನನಗೆ, ಯಾಕಂದರೆ ಇಷ್ಟು ಕಷ್ಟದಲ್ಲಿರುವಾಗನೇ ನಾನು ಮೇಲೆ ಬಂದಿದ್ದೇನೆಂದರೆ ಇನ್ನು ನಾನು ಹೆದರ್ಬೇಕು ಅಂತ ಇಲ್ಲ, ಬಂದೇ ಬರ್ತಾರೆ ಅಂತ ಸ್ಟೂಡೆಂಟ್ಸ್ ಬರ್ತಿದ್ರು.
ಹಾ,
ಈಗ ಕಂಟಿನ್ಯೂ ಆಗಿ ಲೆವೆಂತ್ ಬ್ಯಾಚ್ ಆಗ್ತಾ ಇದೆ, ಹನ್ನೊಂದು ಬ್ಯಾಚ್ ಮಾಡಿದೆ.
ಓಕೆ. ಓ, ಹನ್ನೊಂದು ಬ್ಯಾಚ್ಗಳನ್ನ ಮಾಡಿದ್ರಿ ಅಲ್ವಾ? ಸುಮಾರು ಎಷ್ಟು ಜನ ವಿದ್ಯಾರ್ಥಿಗಳಿಗೆ ಕಳುಹಿಸಿ ಕಲಿಸಿ ಅವರ ಜೀವನಕ್ಕೆ ಒಂದು ಬೆಳಕಾಗಿದ್ದೀರಿ ಇವತ್ತು ಹನ್ನೊಂದು ಬ್ಯಾಚ್ಗಳಲ್ಲಿ ಅಂತ?
ತುಂಬ ಸುಮಾರು ಒಂದು ಹಂಡ್ರೆಡ್ ಪ್ಲಸ್.
ಹಂಡ್ರೆಡ್ ಪ್ಲಸ್ ಅಂದ್ರೆ ಆ ನೂರು ಜನ ಹೋಗಿರತಕ್ಕಂಥವ್ರು ಕೂಡ ಅವರವರ ಊರಲ್ಲಿ.
ಹ್ಞೂ ಒಳ್ಳೆ ಆಗಿದ್ದಾರೆ.
ಓಕೆ.
ಊರಲ್ಲಿ ಶಾಪ್ನ ಹಾಕದಿದ್ರು ಕೂಡ ಅವರೊಂದು ಅಂದರೆ ಫ್ರೀಲೆನ್ಸರ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್ ಫ್ರೀಲ್ಯಾನ್ಸರ್ ಆಗಿ.
ಇಲ್ಲಿಂದ ಹೋದವರು ಎಲ್ಲ ಒಳ್ಳೇದೇ ಆಗಿದ್ದಾರೆ. ಅಂದರೆ ಇಲ್ಲಿಂದ ಹೋಗುವಾಗ ಕೂಡ ಹೇಳ್ತಾರೆ, ನಿಮ್ಮ ಥರ ಯಾರು ಕೂಡ ಎಜುಕೇಷನ್ ಕೊಡೋದಿಲ್ಲ.
ಓಕೆ.
ಅಂದರೆ ಇವನ್ ಈಗ ಹತ್ತು ಜನ ಇರಲಿ, ಹನ್ನೆರಡು ಜನ ಇರಲಿ, ಇವಾಗದ ಬ್ಯಾಚಲ್ಲಿ ಸಾಧಾರಣ ಹದಿನೈದು ಜನ ಇದ್ದಾರೆ. ಆದರೆ ನಾನೇ ಹೋಗಿ ನಿಂತು ಒಬ್ಬೊಬ್ಬರಿಗೆ ಹೇಳಿಕೊಡ್ತೇನೆ.
ಹಾ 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 ಹಾ.
ಅಂದರೆ ಇಲ್ಲಾಂದರೆ ಬರ್ತಾರೆ, ಕಲಿಸ್ತಾರೆ, ಹೋಗ್ತಾರೆ ಕೆಲವೊಂದು ಅಕಾಡೆಮಿಯಲ್ಲಿ. ಬಟ್ ನಾನು ಅವರು ಬರೋವಾಗಲೇ ನಾನು ಬರ್ತೇನೆ, ಅವ್ರು ಹೋದ ನಂತರ ನಾನು ಹೋಗ್ತೇನೆ.
ಓಕೆ
ಆ ಥರ ನನ್ನ ಅಷ್ಟು ಇಂಟ್ರೆಸ್ಟ್ ಕೊಟ್ಟು ಕಲಿಸ್ತೇನೆ.
ಓಕೆ ಓಕೆ.
ಯಾಕಂದರೆ ಅವರು ಹಾಂ, ಯಾಕೆಂದರೆ ಇವಾಗ ನಮಗೆಲ್ಲ ಎಜುಕೇಷನ್ ಸಿಕ್ಕಿರ್ತದೆ, ಬಟ್ ನಮಗೆ ಕೇಳಲಿಕ್ಕೆ ಭಯ ಆಗ್ತಾ ಇತ್ತು.
ಒಬ್ಬ ಟೀಚರ್ ಆಗಿರೋದಿಲ್ಲ, ಒಬ್ಬ ಫ್ರೆಂಡ್ ಆಗಿರ್ತೀರಾ.
ಎಲ್ಲಿ ನಾವು ಕೇಳಿದರೆ ಹೆದರ್ಕೊಳ್ ಅಂದರೆ ಏನು ಹೇಳ್ತಾರೋ ಏನೋ ನಮಗೆ ಅಂತೆಲ್ಲ ಭಯ ಆಗ್ತಾ ಇತ್ತು.
ಕರೆ ಹಾಂ ಹಾಂ ಓಕೆ, ನಿಜ ನಿಜ.
ಅಂದರೆ ಮೆಂಟರ್ ಹತ್ರ ಎಷ್ಟಾದರೂ ಭಯ ಆಗ್ತದಲ್ವ? ಹಾಂ, ಸೊ ಹಾಗಾಗಿ ನಮಗೆ ಆ ಥರ ಇರುವಾಗ ನಾನು ಆ ಥರ ಇರೋದು ಸರಿಯಲ್ಲ ಅಂತ ನಂಗೆ ಅನಿಸ್ತಾ ಇತ್ತು. ನಾನು ಎಷ್ಟು ಅವ್ರ ಹತ್ರ ಫ್ರೆಂಡ್ಲಿ ಆಗಿರ್ತೇನೆ ಅಷ್ಟು ಅವರು ಕಂಫರ್ಟೇಬಲ್ ಆಗಿ ಕಲ್ತ್ಕೊಂಡು ಹೋಗ್ತಾರೆ. ಒಳ್ಳೆ ಎಷ್ಟು ನಾನು ಎಷ್ಟು ಸೀರಿಯಸ್ ಆಗಿರ್ತೇನೆ ಅಷ್ಟು ಅವ್ರು ಭಯ ಪಡ್ಕೊಳ್ತಾರೆ, ಇವ್ರ ಹತ್ರ ಹೇಗೆ ಕೇಳೋದು ಅಂತ.
ಕಲ್ತ್ಕೊಳ್ಳ okay okay
ನಾನು ಇಲ್ಲಿ ಬರುವಾಗಲೂ ಕೂಡ ನಾನು ಹೇಳೋದು ಅವರಿಗೆ, ನಿಮಗೆ ಏನೇ ಡೌಟ್ ಇದ್ರೂ ನೂರು ಸರ್ತಿ ಬೇಕಾದರೂ ಕೇಳಿ, ನನಗೆ ತೊಂದರೆ ಇಲ್ಲ, ನೀವು ನಾನು ಹೇಳ್ಕೊಡ್ತೇನೆ.
okay okay
ಆದರೆ ನೀವು ಇಲ್ಲಿಂದ ಹೋದ ನಂತರ ಒಳ್ಳೆ ಆಗಬೇಕು, ಒಳ್ಳೆ ಕಲಿತು ನನ್ನ ಹೆಸರು ಉಳಿಸ್ಬೇಕು ನೀವು ಅಂತ ಆ ಥರ ನಾನು ಹೇಳ್ತೇನೆ.
okay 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 ಆ ರೀತಿ ಇದು ಮಾಡಿದ್ದೀರಲ್ವಾ? ಇವಾಗ ನಾವು ನೇರವಾಗಿ ಪಾಯಿಂಟಿಗೆ ಬರೋಣ. ನೀವು ಎಷ್ಟು ಕಷ್ಟದಿಂದ ಬಂದ್ರಿ, ಇವತ್ತು ಒಂದು ಮಂಗಳೂರಿನ ಸಾಧಕಿಯೇ ಆಗಿದ್ದೀರಿ. ನಿಮ್ಮಿಂದ ನೂರಕ್ಕಿಂತಲೂ ಅಧಿಕವಾಗಿರುವಂಥ ವಿದ್ಯಾರ್ಥಿಗಳು ಕಲಿತು ಅವರವರ ಊರಲ್ಲಿ ಅಥವಾ ಫ್ರೀಲ್ಯಾನ್ಸರ್ ಆಗಿ ಅವರ ಜೀವನವನ್ನು ಕಟ್ಟಿಕೊಳ್ತಾ ಇದ್ದಾರೆ.
ಹೌದು,
ಇನ್ನಷ್ಟು ಮಂದಿ ಈ ವಿಡಿಯೋವನ್ನು ನೋಡ್ತಿರ್ತಕ್ಕಂಥವರಿಗೆ ನಿಮ್ ತರನೇ ಕಷ್ಟಪಡ್ತಿದ್ರು ಅಥವಾ ಅದಕ್ಕಿಂತಲೂ ಕೆಳಮಟ್ಟದಲ್ಲಿದ್ರು ಕೂಡ ನಾವು ಕೂಡ ಏನಾದರೂ ಜೀವನದಲ್ಲಿ ಮಾಡಬೇಕು ಅಂತ ಹೇಳಿದ್ರೆ ಅವರಿಗೆ ನೀವು ಕಲಿಸಿಕೊಡುವಂತಹದ್ದು ಇಲ್ಲಿ ಇದೆಯಾ ಅಂತ?
ಇದೆ, ಖಂಡಿತ ಇದೆ, ಇದೆ.
ಇದೆ. ಓಕೆ, ಹಾಗಿದ್ರೆ ಯಾರು ಕೂಡ ಇನ್ನು ಮಹಿಳೆಯರು ಮನೇಲಿದ್ರೆ, ಲೇಡೀಸ್ಗಳು ಮನೇಲಿದ್ರೆ, ಒಂದಷ್ಟು ಎಜುಕೇಶನ್ಗಳು ನಿಮ್ಮದಾಗಿ ಮುಂದೆ ಏನು ಅಂತ ಹೇಳುವಂತ ಪ್ರಶ್ನೆಗಳು ನಿಮ್ಮ ಮೈಂಡಲ್ಲಿದ್ರೆ ಖಂಡಿತವಾಗ್ಲೂ ನಿರೀಕ್ಷಾ ಶೆಟ್ಟಿ ಅವರನ್ನ ನಾವು ಕಾಂಟ್ಯಾಕ್ಟ್ ಆಗ್ಬೋದು. ಎಷ್ಟು ದಿನದ ಬ್ಯಾಚ್, ಅವರ ಕಾಲ ಮೇಲೆ ಅವರು ಹೇಗೆ ನಿಲ್ಲೋದಕ್ಕೆ ಈ ಸಂಸ್ಥೆ ಮುಂದಿನ ದಿನಗಳಲ್ಲಿ ಸಹಕಾರಿಯಾಗುತ್ತೆ ಅಂತ?
ಅಂದರೆ ತರ್ಟಿ ಫೈವ್ ಡೇಸ್ ಕೋರ್ಸ್ ಇರ್ತದೆ.
Okay
thirty five days course ಆದ ನಂತರ ಪ್ಲಸ್ ನಾವು ತರ್ಟಿ ಫೈವ್ ಡೇಸ್ ಇಂಟರ್ನ್ಶಿಪ್ ಮಾಡ್ತೇವೆ.
ಓಕೆ
ಅಂದರೆ ಇವಾಗ ತರ್ಟಿ ಫೈವ್ ಡೇಸ್ ಅವ್ರು ಕಲಿತಾರೆ, ಕೋರ್ಸ್ ಕಂಪ್ಲೀಟ್ ಆಗ್ತದೆ.
ಹ್ಮ್ ಹ್ಮ್
ಆದ ನಂತರ ಅವರಿಗೆ ಇನ್ನೂ ಕಲೀಲಿಕ್ಕೆ ಬೇಕು ಅಂತ ಇದ್ದರೆ ನಾವು ಮತ್ತೆ ಚಾನ್ಸ್ ಕೊಡ್ತೇವೆ. ಅದಕ್ಕೇನು ಅವರು ಫೀಸ್ ಪೇ ಮಾಡಬೇಕು ಅಂತ ಇರುವುದಿಲ್ಲ, ಓಕೆನಾ?
okay okay okay
ಸೊ ಇಂಟ್ರೆಸ್ಟ್ ಇದ್ದವರಿಗೆ ಮಾತ್ರ, ಅಂದರೆ compulsory ಬರಬೇಕು ಅಂತ ಇಲ್ಲ.
okay
ಕಂಪಲ್ಸರಿ ಇರೋದು ತರ್ಟಿ ಫೈವ್ ಡೇಸ್.
hmm hmm
ಮತ್ತೆ ಒನ್ ಮಂತ್ ನನ್ನೊಟ್ಟಿಗೆ ಅವರಿಗೆ, ಅಂದರೆ ನನ್ನೊಟ್ಟಿಗೆ ಕೆಲಸ ಮಾಡ್ತಾ ಇದ್ದಾಗ ಅವರಿಗೆ ಸ್ವಲ್ಪ ಧೈರ್ಯನೂ ಬರ್ತದೆ.
ಓಕೆ
ಸೊ ಅದಕ್ಕೋಸ್ಕರ ಅದು ಎಕ್ಸ್ಟ್ರಾ ಇಟ್ಟಿದ್ದೇವೆ. ಮತ್ತು ಇದರಲ್ಲಿ hair style, twenty five types of hair style ಹೇಳ್ಕೊಡ್ತೇನೆ.
okay
peeling hair style ಆಗಿರ್ಬೋದು, messy hair style, bun hair style, ಈ ಥರ. ಮೇಕಪ್ಪಲ್ಲಿ ಡಿಫ್ರೆಂಟ್ ಟೈಪ್ಸ್ ಆಫ್ ಮೇಕಪ್ ಹೇಳಿಕೊಡ್ತೇನೆ.
hmm
ಆದ ನಂತರ sari draping, sari box folding, nail art ಕೋರ್ಸ್ನ ಕೂಡ ತ್ರೀ ಡೇಸ್ ಕಾಂಪ್ಲಿಮೆಂಟ್ರಿ ಆಗಿ ಅದು ಹೇಳಿಕೊಡೋದು, ಏರ್ ಬ್ರಷ್ ಮೇಕಪ್, ಶಾರದಾ ಜಲ್ಲಿ, ಇದೆಲ್ಲವನ್ನು ನಾನು ಹೇಳ್ಕೊಡ್ತೇನೆ.
okay hmm ಹೇಳಿಕೊಡ್ತೀರಲ್ವಾ? ಅಂದ್ರೆ ಈ ಮೂವತ್ತೈದು ದಿನದ ಕೋರ್ಸ್ ಅಲ್ಲಿ ಕಂಪ್ಲೀಟ್ ಆಗಿ ಒಬ್ಬ ವಿದ್ಯಾರ್ಥಿಯನ್ನು ಹೇಗೆ ರೆಡಿ ಮಾಡ್ಬೋದು ಅಂದ್ರೆ ನಿರೀಕ್ಷಾ ಶೆಟ್ಟಿ ಅವ್ರನ್ನ ಕಾಂಟ್ಯಾಕ್ಟ್ ಆಗಬೇಕು ಅಲ್ವಾ?
ಖಂಡಿತ.
ಓಕೆ, ಇವಾಗ ನಾವು ಬಂದಿದ್ದೇವೆ, ಯಾರಾದ್ರೂ ನಾವು ಜಾಯ್ನ್ ಆಗ್ತಂತ ಹೇಳ್ತಕ್ಕಂಥವ್ರಿಗೆ ಏನಾದ್ರು ಆಫರ್ಗಳೆಲ್ಲ ಏನಾದ್ರೂ ಇದೆಯಾ ಅಂತ?
ಹಾಂ, ಇವಾಗ ಆಫರ್ ಆಗ್ತಾ ಇದೆ, ನೆಕ್ಸ್ಟ್ ಬ್ಯಾಚ್ ಕೂಡ ಇದೆ ಆಫರ್, ಬರೋರು ಕಾಂಟ್ಯಾಕ್ಟ್ ಮಾಡ್ಬೋದು.
ಓಕೆ ಓಕೆ ಅಲ್ವಾ?
ಹ್ಞೂ.
ಹಾಗಿದ್ರೆ ಈ ಒಂದು ನಿರೀಕ್ಷಾ ಶೆಟ್ಟಿ ಅವರ ಜೊತೆಗೆ ಬಂದು ಮೂವತ್ತೈದು ದಿನಗಳ ಒಂದು ಕೋರ್ಸ್ ಅನ್ನ ಪಡ್ಕೊಂಡ್ರೆ ಜೀವನದಲ್ಲಿ ಎಷ್ಟು ಏನೂ ಇಲ್ಲದ ಒಬ್ಬ ಮಹಿಳೆ ಹೇಗೆ ಮೇಲೆದ್ದು ಬರ್ಬೋದು ಅಂತ ಹೇಳೋದ್ರ ಬಗ್ಗೆ ಒಂದು ವಿಶ್ವಾಸದ ಮಾತುಗಳನ್ನ ಹೇಳಿ ಅಂತ.
ಅಂದರೆ ಇವಾಗ ಎಕ್ಸಾಂಪಲ್ ನನ್ನನ್ನೇ ತಗೊಂಡ್ರೆ, ನಾನು ತುಂಬ ಕಷ್ಟದಿಂದ ಬಂದವಳು.
ಅಂದ್ರೆ ಕಷ್ಟ ಅಂದ್ರೆ ನಾನು ಅದನ್ನ ಯಾರ ಹತ್ರನೂ ಹೇಳ್ಕೊಳ್ತಾ ಇರ್ಲಿಲ್ಲ ಆ ಟೈಮಲ್ಲಿ. ಈಗ ನಾನು ಹೇಳಲೇಬೇಕು ನಾನು ಹೇಗೆ ಬಂದಿದ್ದೇನೆ ಅಂತ.
ಹೌದು ಹೌದು ನಿಜ.
ಬಟ್ ಆ ಟೈಮಲ್ಲಿ ನಾನು ಯಾರ ಹತ್ರನೂ ಹೇಳ್ಕೊಳ್ತಾ ಇರ್ಲಿಲ್ಲ, ಅಂದ್ರೆ ನಾನು ಕಷ್ಟಪಟ್ಟಿದ್ದೇನೆ ಹಾಗೆಲ್ಲ.
Okay,
ಅದು ಏನ್ ಅನ್ಕೊಳ್ತಾರೆ ಅಂದ್ರೆ ಸಿಂಪತಿಗೆ ಹೇಳೋದು ಅಂತ.
simple, correct correct.
So ಅದಕ್ಕೋಸ್ಕರ ನಾನು ಹೇಳ್ಕೊಳ್ತಾನೆ ಇರ್ಲಿಲ್ಲ. ಇವಾಗ ನಾನು ಫಸ್ಟ್ ಟೈಮ್ ಇದೆಲ್ಲ ಇಷ್ಟು ವಿಷಯನ ಬಿಟ್ಟಿದ್ದು ಹೇಳಿದ್ದೆ ನಿಮ್ಮ ಹತ್ರ.
Okay
even ನನ್ನ ಸೋಷಿಯಲ್ ಮೀಡಿಯಾದಲ್ಲಿ ಇರುವಂಥ ಫಾಲೋವರ್ಸ್ಗೂ ಗೊತ್ತಿರ್ಲಿಕ್ಕಿಲ್ಲ ನಾನು ಇಷ್ಟು ಕಷ್ಟಪಟ್ಟಿದ್ದೇನೆ ಅಂತ.
okay. ಹಾ, ನಿಮ್ಮ ಜೀವನದಲ್ಲೂ ಕಷ್ಟಗಳಿರ್ಬೋದು.
ಹಾ
ಈಗ ಇವ್ರು ಹೇಳಿರುವ ಹಾಗೆ ನಿಮ್ಮ ಜೀವನದಲ್ಲೂ ಸಾಕಷ್ಟು ಕಷ್ಟಗಳಿರ್ಬೋದು. ಸತ್ಯ ಹೇಳ್ತೇನೆ, ಸಾಕಷ್ಟು ಮಂದಿ ಲೇಡೀಸ್ಗಳು ಇವತ್ತು ಒಂದು ಜಾಬ್ ಆಫರ್ ಇದೆ ಅಂತ ಒಂದು ಸಣ್ಣ ಪೋಸ್ಟರ್ ಅನ್ನ ಬಿಟ್ರೆ ಎಷ್ಟು ಕರೆಗಳು ಬರುತ್ತೆ ನಮಗೆ ಗೊತ್ತಾ? ಅದಕ್ಕಾಗಿ ಈ ವರುಷಗಳು ಇದೆ, ಮೂವತ್ತೈದು ದಿನಗಳನ್ನ ಒಂದು ಸಮಯ ಕೊಟ್ರೆ ಒಂದು ಅಮೌಂಟ್ ಅಂತ ಇರುತ್ತೆ, ಅದನ್ನ ನಾವು ಪೇ ಮಾಡಿದ್ರೆ, ನೀವು ಕರ್ನಾಟಕದ ಯಾವುದೇ ಮೂಲೆಗಳಿಂದ ಬಂದು ಇಲ್ಲಿ ಕಲಿಕೆಯನ್ನ ಮಾಡಿದ್ರೆ ಜೀವನದಲ್ಲಿ ಮತ್ತೊಬ್ಬರಿಗೆ ಡಿಪೆಂಡ್ ಆಗದೆ ಎಂತಹದೇ ಕಷ್ಟದ ಸಂದರ್ಭದಲ್ಲಿ ಕೈ ಹಿಡಿಯುವಂಥದ್ದು ನಾವು ಕಲಿತಿರೋ ವಿದ್ಯೆ.
ಹೌದು, ಖಂಡಿತ.
ಆ ವಿದ್ಯೆ ಇವರ ಮುಖಾಂತರವೇ ಕಲ್ತು ಹೋದ್ರೆ ಒಳ್ಳೆ ರೀತಿಯಲ್ಲಿ ನಮಗೆ ರೀಚ್ ಆಗ್ಬೋದು ಅಲ್ವಾ ಮೇಡಮ್? ಏನ್ ಹೇಳ್ತೀರಿ?
ಹೌದು, ಖಂಡಿತ. ನನ್ನ ನಾನು ಕೊಡುವಂಥ ಎಜುಕೇಶನ್ ಹಂಡ್ರೆಡ್ ಪರ್ಸೆಂಟ್ ಹಾಕಿ ನಾನು ಹೇಳ್ಕೊಡ್ತೇನೆ.
ಖಂಡಿತ.
ಅಂದರೆ ಬೇಕಾಬಿಟ್ಟಿ ನನಗೆ ಒಂದ್ಸತಿ ದುಡ್ಡು ಬರಲಿ ಅನ್ನೋ ಥರ ಇಲ್ಲ. ನಾನು ನನ್ನ ಎಷ್ಟು ಹಂಡ್ರೆಡ್ ಪರ್ಸೆಂಟ್ ಇದೆ ಅದೆಲ್ಲವನ್ನು ಹಾಕಿ ನಾನು ಹೇಳ್ಕೊಡ್ತೇನೆ. ನಾನು ಏನು ಮಾಡ್ತೇನೆ, ತುಂಬ ಜನರಿಗೆ ಡೌಟ್ ಇದೆ, ಫೈನಲ್ ಲುಕ್ ಸೇಮ್ ನನ್ನ ಥರನೇ ಫಿನಿಶಿಂಗ್ ಬರ್ತದೆ ಸ್ಟೂಡೆಂಟ್ಸ್ ಇದು. ಸೊ ತುಂಬ ಜನ ಕೇಳ್ತಾರೆ ಅದು ಲಾಸ್ಟಿಗೆ ನೀವೇ ಮಾಡ್ತೀರಾ ಅಂತ ಕೇಳ್ತಾರೆ ತುಂಬ ಜನ.
ಹಾ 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 ಓಕೆ
ಬಟ್ ನಿಜವಾಗ್ಲೂ ನಾನು ಮಾಡಲ್ಲ, ಏನಿದ್ರು ಅವರೇ ಮಾಡ್ತಾರೆ. ಆ ತರ್ಟಿ ಫೈವ್ ಡೇಸ್ ಏನು ಕಲ್ಸಿರ್ತೇನೆ ನೋಡಿ ಅದನ್ನೇ ಅವ್ರು ಮಾಡ್ತಾರೆ ಅಲ್ಲಿ.
ಓಕೆ ಓಕೆ.
ಸೊ ನನ್ನ ಥರನೇ ಫಿನಿಶಿಂಗ್ ಬರ್ತದೆ.
ಇವಾಗ ಬಹಳಷ್ಟು ದೂರದ ಊರುಗಳಿಂದ ಬಂದು ನಾನು ಕೂಡ ಕಲಿಬೇಕು ಅಂತ ಯೋಚನೆ ಮಾಡ್ತಿರೋ ಅವರಿಗೆ ಇಲ್ಲಿ ನಿಂತು, ಈಗ ಸಕಲೇಶ್ಪುರ ಹೇಳಿದ್ರಿ, ಮುರುಡೇಶ್ವರ ಹೇಳಿದ್ರಿ, ಬೇರೆ ಬೇರೆ ಕಡೆಗಳಿಂದ ಬರ್ಬೋದು.
ಹ್ಮ್.
ಅವರಿಗೆ ಇರುವುದಕ್ಕೆ ವ್ಯವಸ್ಥೆಗಳೆಲ್ಲ ಏನಾದರೂ ನಮ್ಮ ಮುಖಾಂತರವೇ ಮಾಡಿಸಿಕೊಡುವಂತದ್ದೆಲ್ಲ ಇದೆಯಾ ಅಂತ?
ಅಂದ್ರೆ ನಿಯರ್ ಪಿ ಜಿ ಫೆಸಿಲಿಟೀಸ್ ಇದೆ.
ಓಕೆ
ಸೊ ಅವ್ರನ್ನ ಅವ್ರು ಕಾಂಟ್ಯಾಕ್ಟ್ ಮಾಡ್ಬೋದು. ನಂಬರ್ನ ನಾವು ಕೊಡ್ತೇವೆ, ನಮ್ಮ ಹತ್ರ ಇದ್ದ ಪಿ ಜಿ ಅವ್ರದ್ದು ನಂಬರ್ನ ನಾವು ಕೊಡ್ತೇವೆ, ಮತ್ತೆ ಅವ್ರು ಕಾಂಟ್ಯಾಕ್ಟ್ ಮಾಡಿ ಹೋಗ್ಬೋದು.
ಓಕೆ. ಕೆಲವರಿಗೆ ಮಂಗಳೂರು ಅಂದ್ರೆ ಗೊತ್ತಿರೋದಿಲ್ಲ, ಇಲ್ಲಿ ಬರ್ತಾರೆ, ನಾವು ಎಲ್ಲಿ ಉಳ್ಕೊಳ್ಳೋದು ಅಂತ ಗೊತ್ತಿರೋದಿಲ್ಲ.
ಗೊತ್ತಿರುತ್ತೆ,
ಅಂದ್ರೆ ಎಲ್ಲ ವ್ಯವಸ್ಥೆಗಳಿಗೆ ಬೇಕಾಗಿರುವಂತಹ ಕಾಂಟ್ಯಾಕ್ಟ್ಸ್ ಗಳನ್ನ ಕೂಡ ನಿಮ್ಮ ಮೂಲಕವೇ ಮಾಡಿಕೊಡುವಂತಹ ವ್ಯವಸ್ಥೆಗಳು ಇಲ್ಲಿ ಇದೆ.
ಮಾಡಿ ಕೊಡ್ತೇವೆ.
ಹಾಗಿದ್ರೆ ನಾವೇನ್ ಮಾಡಬೇಕು? ಈ ಫೆಬ್ರವರಿಯಲ್ಲಿ ಯಾವಾಗ ಪ್ರಾರಂಭ ಆಗ್ತಾ ಇದೆ ಬ್ಯಾಚ್?
ಟೆನ್ನಿಗೆ
ಅಂದ್ರೆ ಫೆಬ್ರವರಿ ಟೆನ್ನಿಗೆ ಟ್ವೆಲ್ತ್ ಬ್ಯಾಚ್ ಸ್ಟಾರ್ಟ್ ಆಗ್ತಾ ಇದೆ.
ಟ್ವೆಲ್ತ್ ಬ್ಯಾಚ್ ಸ್ಟಾರ್ಟ್ ಆಗ್ತದೆ.
ಅದರ ನಂತರವೂ ಇದೆ ಅಲ್ವಾ?
ಇದೆ ಇದೆ every month thirty five days once class start ಆಗ್ತಾ, ಅಂದರೆ ರನ್ನಿಂಗ್ ಇದೆ.
Okay ಓಕೆ. ಇವಾಗ ಇದಕ್ಕೊಂದು ಪೇ ಮಾಡಬೇಕು ಅಂತ ಇರುತ್ತೆ, ಅದು ಒನ್ ಟೈಮ್ ಪೇ ಮಾಡಬೇಕಾಗುತ್ತಾ ಅಥವಾ ನಾವು ಎರಡು ಸಲ ಪೇ ಮಾಡೋದು ಈ ರೀತಿ ಎಲ್ಲ ಕೆಲವೊಂದು ಕಡೆ ಇರುತ್ತೆ, ನಮ್ಮಲ್ಲಿ ಹೇಗೆ ಅಂತ?
ಹ್ಞೂ ಆ್ಯಕ್ಚುಲಿ ಒಂದೇ ಟೈಮ್ ಪೇ ಮಾಡಲಿಕ್ಕೆ ಇನ್ನು ತುಂಬ ಜನರಿಗೆ ಕಷ್ಟ ಆಗ್ತದೆ ಅಂದರೆ, ಒಂದೇ ಸರ್ತಿ ಪೇ ಮಾಡಲಿಕ್ಕೆ ಕಷ್ಟ ಆಗ್ತದೆ ಅಂದರೆ ನಾವು ಫಿಫ್ಟೀನ್ ಡೇಸ್ ಟೈಮ್ ಕೊಡ್ತೇವೆ.
ಓಕೆ,
ಅಂದರೆ ಫಸ್ಟ್ ಹಾಫ್ ಪೇಮೆಂಟ್ ಮಾಡಬೇಕು, ಆದ ನಂತರ ನೀವು ಫಿಫ್ಟೀನ್ ಡೇಸ್ ಕ್ಲಾಸ್ ಆದ ನಂತರ ಮತ್ತೆ ಹಾಫ್ ಪೇಮೆಂಟ್ ಮಾಡಬೇಕು, ಅಲ್ಲಿಗೆ ಕ್ಲಿಯರ್ ಮಾಡಬೇಕು ಮಾಡಬೇಕು
ಹ್ಮ್, ಕ್ಲಿಯರ್ ಮಾಡ್ಬೋದು ಅಲ್ವಾ? ಓಕೆ. ಎಲ್ಲ ಕೋರ್ಸ್ ಎಲ್ಲ ಕಂಪ್ಲೀಟ್ ಆದ ನಂತರ ನಮ್ಮಲ್ಲಿಂದ ಯಾವ ರೀತಿಯಲ್ಲಿ ಇಲ್ಲಿ ಕಲಿತು ಬಂದಿದ್ದಾರೆ ಅಂತ ಹೇಳೋದಕ್ಕೆ ಅವರಿಗೊಂದು ಸರ್ಟಿಫೈಡ್ ಮಾಡ್ತೀರಾ ಅಂತ ಕೊಡ್ತೀರಿ?
ಸರ್ಟಿಫಿಕೇಟ್ ಕೊಡ್ತೇವೆ ನಾವು,
ಓಕೆ, ಅಂದ್ರೆ ಸರ್ಟಿಫಿಕೇಟ್ ಕೊಟ್ಟು ನಂತರ ಹೋಗಿ ಅವರು ಕಂಟಿನ್ಯೂ ಆಗಬಹುದು ಅಲ್ವಾ?
ಕಂಟಿನ್ಯೂ ಆಗ್ಬೋದು.
ಓಕೆ, ಇಷ್ಟೆಲ್ಲ ಬಹಳ ಒಳ್ಳೆ ವಿಚಾರವನ್ನ ಹೇಳಿದ್ದೀರಿ. ಅದಕ್ಕಾಗಿ ಜಸ್ಟ್ ಮಾತು ವಿದ್ ವಿಖ್ಯಾತಲ್ಲಿ ದೊಡ್ಡ ಒಂದು ಸಾಧಕಿ, ಮಹಿಳೆಯರಿಗೆ ಇವರ ಸಾಧನೆಯ ಬಗ್ಗೆ, ಇವರು ಮಾಡ್ತಕ್ಕಂಥ ಕೆಲಸ ಕಾರ್ಯಗಳ ಬಗ್ಗೆ ಗೊತ್ತೇ ಇದೆ. ನೀವು ಕೂಡ ಏನಾದರೂ ಒಂದು ಕಲಿಕೆಯ ಮೂಲಕ ನನ್ನ ಜೀವನದ ಮೇಲೆ ಸ್ವಂತವಾಗಿ ನಿಂತು ಬದುಕಬೇಕು ಅಂತ ಹೇಳಿದ್ರೆ ಈ ಛಲಗಾತಿಯನ್ನ ನಾವು ನೆನಪಲ್ಲಿ ಇಟ್ಟುಕೊಳ್ಬೇಕು. ಈ ಸಾಧಕಿಯನ್ನ ನೆನಪಲ್ಲಿ ಇಟ್ಟುಕೊಂಡು ಇವರ ಮೂಲಕ ಹೆಜ್ಜೆಯನ್ನು ಇಟ್ಟರೆ ನಿಜವಾಗ್ಲೂ ಜೀವನದಲ್ಲಿ ಬೆಳಿಬಹುದು. ಸಾಕಷ್ಟು ಕಾರ್ಯಕ್ರಮಗಳನ್ನು ನೋಡ್ತಾ ಇರ್ತೀರಿ, ಆದ್ರೆ ಇದು ಮಹಿಳೆಯರು ನಾವು ಮನೆಯಲ್ಲಿ ಕುಳಿತು ಸುಮ್ಮನೆ ಸಮಯವನ್ನ ವ್ಯರ್ಥ ಮಾಡೋ ಬದಲು ನೀವು ಯಾವುದೇ ಕೋರ್ಸನ್ನ ಮಾಡಿರಿ ಅಥವಾ ನೀವು ಏನೇ ಕಲಿಕೆಯನ್ನ ಮಾಡಿರಿ, ಜೀವನದಲ್ಲಿ ಮೂವತ್ತೈದು ದಿನವನ್ನ ಇವ್ರ ಜೊತೆಗೆ ಒಂದು ಸಮಯವನ್ನ ಕೊಟ್ರೆ ಏನಾದ್ರೂ ಒಂದು ನಮಗೆ ಬೇಕಾಗಿರುವಂತಹ ಇನ್ಕಮ್ ಅನ್ನ, ಆದಾಯವನ್ನ ಕಲಿಕೆಯ ಮೂಲಕ ನಾವು ಬೆಳಿಬಹುದು ಜೀವನದಲ್ಲಿ ಅಂತ ಹೇಳೋದಕ್ಕೆ ಇವತ್ತು ನಿರೀಕ್ಷಾ ಶೆಟ್ಟಿ ಅವರು ಸಾಕ್ಷಿಯಾಗಿದ್ದಾರೆ. ಇದೆಲ್ಲ ಆದ ನಂತರ ಕೊನೆಯದಾಗಿ ಏನಾದರೂ ಹೇಳಕ್ಕಿದೆಯಾ ಅಂತ?
ಅಂದರೆ ಹ್ಯಾಂಡ್ಸ್ ಆನ್ ಪ್ರಾಕ್ಟೀಸಿಗೆ ನಾವೇ ಪ್ರೊವೈಡ್ ಮಾಡ್ತೇವೆ.
ಓಕೆ
ಏನು ಬೇಕಿದ್ರೂ ಅದನ್ನು ನಾವೇ ಪ್ರೊವೈಡ್ ಮಾಡ್ತೇವೆ. ಅದು ಬಿಟ್ಟು ಇನ್ನು ಒರಿಜಿನಲ್ ಫ್ಲವರ್ಸ್ ಎಲ್ಲ ಇದ್ದರೆ ಅದು ಅವರೇ ತರಬೇಕು.
ಓಕೆ
ಅದು ಬಿಟ್ಟು ನಾವು ಟೆನ್ ತೌಸಂಡ್ ವರ್ತ್ ಗುಡ್ಡೀಸ್ನ ಕೊಡ್ತೇವೆ. ಅಂದರೆ ಹೇರ್ ಡಮ್ಮಿ ಆಗಿರ್ಬೋದು, ಬಾಕ್ಸ್ ಆಗಿರ್ಬೋದು, eye shadow palette, lipstick palette, ಇದನ್ನು ನಾವು ನಮ್ಮ ಸೈಡಿಂದ ಕಾಂಪ್ಲಿಮೆಂಟ್ರಿ ಆಗಿ ಕೊಡೋದು. ಅದೇ ಅದರೊಟ್ಟಿಗೆನೆ ಏನು ಪ್ಯಾಕೇಜ್ ಇವಾಗ ಆಫರ್ ಇದೆ ನೋಡಿ, ಅದರೊಟ್ಟಿಗೆನೆ ಕೊಡ್ತೇವೆ ಕೊಡ್ತೇವೆ.
ಓಕೆ ಓಕೆ ಹಾಂ ಹಾಂ ಕೊಡ್ತೀರಲ್ವಾ? ಓಕೆ, ಆವಾಗಲೇ ನೀವು ಹೇಳಿದಾಗೆ ಫೋಟೋಶೂಟ್ಗಳೆಲ್ಲ ಇವಾಗ ಆ, ಕೊನೆಯದಾಗಿರುತ್ತೆ.
ಹಾಂ, ಅದಕ್ಕೆಲ್ಲ ಫೋಟೋಶೂಟ್ ಮಾತ್ರ ನಮ್ಮ ಸೈಡಿಂದಾನೆ. ಅಂದರೆ ಅವರೇನು ಹೊರಗಡೆಯಿಂದ ಫೋಟೋಗ್ರಾಫರ್ನೆಲ್ಲ ಕರ್ಕೊಂಡು ಬರಬೇಕು ಅಂತ ಇಲ್ಲ.
ಹ್ಮ್
ಫೋಟೋ ತೆಗೆದು, ವಿಡಿಯೋ ತೆಗೆದು, ಎಡಿಟಿಂಗ್ ಎಲ್ಲ ನಾವೇ ಮಾಡಿಕೊಡ್ತೇವೆ.
ಮಾಡಿ ಕೊಡ್ತೀರಲ್ವಾ? ಆ, ಇಷ್ಟು ಆದ್ಮೇಲೆ ಇದು ಕ್ಲಾಸಸ್ ಬಗ್ಗೆ ವಿಷಯಗಳನ್ನ ಮಾತಾಡಿದ್ರೆ, ನೀವು ಇಷ್ಟು ಚೆನ್ನಾಗಿ ಟೀಚ್ ಮಾಡ್ತಿರುವ ಕಾರಣದಿಂದ ನಮಗೂ ಕೂಡ ಮದುವೆ ಸಂದರ್ಭದಲ್ಲಿ ಏನೊಂದು ಮೇಕಪ್ ಮಾಡಬೇಕು, ಇದ್ಯಾವ್ದು ಇಲ್ಲಿ ಮಾಡ್ತೀರಾ ಅಥವಾ ಮಾಡಲ್ವಾ?
ಮಾಡ್ತೇನೆ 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 ಬ್ರೈಡಲ್, ನಾನ್ ಬ್ರೈಡಲ್ ಎಲ್ಲವನ್ನು ಮಾಡ್ತೇನೆ.
ಮಾಡ್ತೀರಿ. ಓಕೆ ಓಕೆ ಅಂದ್ರೆ ಇಲ್ಲಿ ಸ್ಟುಡಿಯೋಕ್ಕೆ ಬಂದು ಮಾಡ್ಬೇಕಾಗುತ್ತಾ?
ಇಲ್ಲ ಇಲ್ಲ, ಬ್ರೈಡಲ್ ಎಲ್ಲ ಸ್ಟುಡಿಯೋಗೆ ಬರ್ಲಿಕ್ಕೆ ಆಗೋದಿಲ್ಲ ಅಲ್ಲ, ಸೊ ನಾನೇ ಹೋಗಿ ಮಾಡಿಕೊಟ್ಟು ಬರ್ತೇನೆ.
ಓಕೆ ಓಕೆ ಬರ್ತಾರೆ.
ನಾನ್ ಬ್ರೈಡಲ್ ಎಲ್ಲ ಶಾಪಿಗೆ ಬರ್ತಾರೆ ಬರ್ತಾರೆ
ಓ, ಹಾಗಿದ್ರೆ ಕೇವಲ ಕ್ಲಾಸಸ್ ಮಾತ್ರ ಅಲ್ಲ, ನಿಮ್ಮಿಂದ ಕೂಡ ಯಾರು ಚೆನ್ನಾಗಿ ಕಾಣಬೇಕಂತ ಯೋಚನೆ ಮಾಡ್ತಿರ್ತಾರೆ ಅವರಿಗೆ ಕೂಡ ನಿಮ್ಮ ಆಫರ್ಗಳು ಇದೆ ಅಲ್ವಾ?
ಇದೆ ಖಂಡಿತ.
ಓಕೆ, ಖಂಡಿತ. ಇಷ್ಟೆಲ್ಲ ವಿಚಾರಗಳಿಗಾಗಿ ನಾನು ಹಾಕಿರುವಂಥ ಕಾಂಟ್ಯಾಕ್ಟ್ ನಂಬರಿಗೆ ನೀವು ಕರೆಯನ್ನ ಮಾಡಬೇಕು. ಏನೇ ಇನ್ಫಾರ್ಮೇಶನ್ ಬೇಕಿದ್ರು ಕೂಡ ಆ ಕಾಂಟ್ಯಾಕ್ಟ್ ನಂಬರ್ ಮೂಲಕ ಪಡ್ಕೊಳ್ಳಿ. ಜೊತೆಗೆ ಅವರ ಇನ್ಸ್ಟಾಗ್ರಾಮ್ ಪೇಜ್ ಕೂಡ ಇದೆ.
ಹೌದು, Nireeksha Shetty makeup and hair ಅಂತ ಇದೆ ಇನ್ಸ್ಟಾಗ್ರಾಮಲ್ಲಿ, ಅದನ್ನು ಫಾಲೋ ಮಾಡಿದರೆ ಅದರಲ್ಲೆಲ್ಲ ನನ್ನ ಕ್ಲಾಸ್, ನಾನು ಯಾವ ಥರ ಕ್ಲಾಸ್ ಕೊಡ್ತೇನೆ, ನನ್ನ ಸ್ಟೂಡೆಂಟ್ಸ್ ಯಾವ ಥರ ವರ್ಕ್ ಮಾಡ್ತಾರೆ, ಪ್ರತಿಯೊಂದು ಕೂಡ ಅದರಲ್ಲಿದೆ, ನೋಡ್ಬೋದು.
ಯಾವ ರೀತಿ ಫಾಲೋ ಮಾಡ್ಬೇಕು ನಿಮ್ಮನ್ನ? ಓಕೆ, ಹಾ, ಫಾಲೋ ಮಾಡಿದ್ರೆ ಆಯ್ತಲ್ಲ, ಇದೆ ಅಲ್ವಾ? Okay, done. ಹಾಗಿದ್ರೆ ಈ ಒಂದು ನಮ್ಮ ಸ್ಟುಡಿಯೋ ವಾರದ ಏಳು ದಿನ ಕೂಡ ಓಪನ್ ಇರುತ್ತಾ ಅಥವಾ ವೀಕ್ ಡೇಸ್ leave?
ಇಲ್ಲ, ವೀಕ್ ಡೇಸ್ ಮಾತ್ರ, ಅಂದರೆ ಸ್ಯಾಟರ್ಡೆ ತನಕ ಇದೆ, ಸಂಡೇ ಒಂದು ಇರಲ್ಲ.
Okay okay done. ಇಷ್ಟೆಲ್ಲ ವಿಚಾರಗಳಾಯಿತು. ಇನ್ನು ಜಾಸ್ತಿ ವಿಷಯಗಳು ಬೇಕಿದ್ರೆ ನೇರವಾಗಿ ಅವರಿಗೆ ಕರೆಯನ್ನ ಮಾಡಿ. ಬಹಳ ಚೆನ್ನಾಗಿರುವಂಥ ಮಾಹಿತಿಯನ್ನು ಕೊಟ್ರಿ. ಆ ಮಾಹಿತಿಯ ಜೊತೆಗೆ ಒಬ್ರು ಒಳ್ಳೆ ಸಾಧಕಿಯರ ನಾನು ಇವತ್ತು ನಮ್ಮ ಚಾನೆಲ್ ಮೂಲಕ ಆ, ಮಾತಾಡ್ಸಿದೆ ಅಂತ ಹೇಳುವಂತ ಖುಷಿ ಕೂಡ ನನಗಿದೆ. Nireeksha Shetty hair and makeup ಇವರನ್ನ ಕಾಂಟ್ಯಾಕ್ಟ್ ಆಗಿ ನಿಮ್ಮ ಜೀವನವನ್ನ ಬೆಳಗಿಸಿಕೊಳ್ಳಿ ಅಥವಾ ಇಂಥ ಒಬ್ಬ ಸಾಧಕಿಯನ್ನ ಸ್ಫೂರ್ತಿಯಾಗಿ ತೆಗೆದುಕೊಂಡು ಜೀವನದಲ್ಲಿ ಮುಂದುವರಿಯಿರಿ. ಅದು ಹೇಳಿದಲ್ಲ, ಸ್ಕ್ರಾಚ್ ಇಂದ ಏನೂ ಇಲ್ಲದೆ ಬಂದಿರುವಂತಹ ಒಬ್ಳು ಹೆಣ್ಮಗಳು ಇಷ್ಟರ ಮಟ್ಟಿಗೆ ಬೆಳೆದು ಇನ್ನೊಂದ್ ಇನ್ನೊಂದಷ್ಟು ಜನ ಆ ಮಹಿಳೆಯರ ಜೀವನಕ್ಕೆ ಬೆಳಗಾಗ್ತಾ ಇದ್ದಾರೆ ತಾನು ಕಲಿತಿರುವಂತ ವಿದ್ಯೆ ಅಂತ ಹೇಳಿದ್ರೆ ನಿಜವಾಗ್ಲೂ ಅವರಿಗೆ ಅಪ್ರಿಷಿಯೇಟ್ ಮಾಡಲೇಬೇಕು. ಇವತ್ತು ಜಸ್ಟ್ ಮಾತ್ ವಿತ್ ವಿಖ್ಯಾತ್ ಕಾರ್ಯಕ್ರಮದಲ್ಲಿ ಅವರೆಲ್ಲ ಮಾತುಗಳನ್ನ ಬಿಚ್ಚಿಟ್ಟಿದ್ದಾರೆ. ನಿಮಗೆ ಇನ್ನಷ್ಟು ಸಕ್ಸಸ್ ಸಿಗ್ಲಿ ಮೇಡಮ್. ನಾವು ನಂಬತಕ್ಕಂತಹ ದೈವ ದೇವರುಗಳ ಆಶೀರ್ವಾದ ನಿಮಗೆ ಸದಾಕಾಲ ಇರಲಿ.
Thank you.
ಈ ಸ್ಥಳ ಸಾನ್ನಿಧ್ಯ ದೈವಿಕ ಶಕ್ತಿಗಳ ಆಶೀರ್ವಾದ ಇರಲಿ, ಎಲ್ಲ ಜನರ ಪ್ರೀತಿ ನಿಮಗೆ ಸಿಗ್ಲಿ. ಕೇವಲ ಈ ಒಂದು ಸಣ್ಣ ಸ್ಟುಡಿಯೋದ ಮೂಲಕ ಮಾತ್ರ ಅಲ್ಲ, ಇಡೀ ಸ್ಟೇಟ್ ಲೆವೆಲ್ ರಾಷ್ಟ್ರ ಮಟ್ಟದಲ್ಲಿ ಗುರುತಿಸ್ತಕ್ಕಂಥ ಸಾಧಕಿಯಾಗಿ ನೀವು ಬರಬೇಕು. ಮತ್ತೊಂದು ನಿಮ್ಮ ನಿಮ್ ಜೊ- ನಿಮ್ ಜೊತೆ ಕರೆದು ನಾನು ಮತ್ತೆ ಮಾತಾಡಿಸ್ತೇನೆ.
ಓಕೆನಾ?
Thank you, thank you so much.
ನೀವು ನಿಮ್ಮಲ್ಲಿರುವಂತಹ ಹಠ, ನಿಮ್ಮಲ್ಲಿರುವಂತಹ ಛಲ ಎಲ್ಲವನ್ನ ಆ, ತಲುಪಿಸಂತ ಹೇಳುವಂತ ನಂಬಿಕೆ ಇದೆ. ಅವರ ರೀತಿ ನಾವು ಕೂಡ ತಲುಪಬೇಕಂತ ಹೇಳಿದ್ರೆ ಖಂಡಿತವಾಗ್ಲೂ ಒಂದು ಮೂವತ್ತೈದು ದಿನ ಸಮಯ ಕೊಟ್ಟು ನೋಡಿ, ಜೀವನದಲ್ಲಿ ಬೆಳಗ್ತೀರಾ. ಒಂದು ಒಳ್ಳೆ ಮಾಹಿತಿಯನ್ನ ಜೊತೆಗೆ ನಿಮ್ಮೆಲ್ಲ ಲೈಫನ್ನ ನಮ್ಮ ಜೊತೆ ಶೇರ್ ಮಾಡಿರೋದಕ್ಕೆ ಬೇಕಾಗಿ ಧನ್ಯವಾದ. ಒಳ್ಳೇದಾಗ್ಲಿ. Thank you so much.
Thank you, thank you. ನಿಮಗೂ ಕೂಡ thank you ಬಂದು ಇಲ್ಲಿ ಮಾತಾಡಿದ್ದಕ್ಕೆ.
Thank you madam.
Thank you so much.
Okay, ನೋಡಿದ್ರಲ್ಲ, ಇದು ಇವತ್ತಿನ ಒಂದು ಆ, ಕಾರ್ಯಕ್ರಮ. ಆ, ಬಹಳ ಚೆನ್ನಾಗಿ ಮಾತಾಡಿದ್ರು. ಮಾತಿನ ಜೊತೆಗೆ ಜೀವನವನ್ನು ಹೇಗೆ ಕಟ್ಟಿಕೊಳ್ಳಬೇಕು ಅಂತ ಹೇಳುವಂತಹ ಒಂದಷ್ಟು ಆ, ಗೊಂದಲಗಳು ನಮ್ಮ ತಲೆಯಲ್ಲಿದ್ರೆ ನಿರೀಕ್ಷಾ ಶೆಟ್ಟಿ ಅವರನ್ನ ಕಾಂಟ್ಯಾಕ್ಟ್ ಆಗುವುದರ ಮೂಲಕ ಮುಂದುವರಿಯಿರಿ ಅಂತ ಹೇಳಿಕೊಳ್ತಾ, ಆ, ಕ್ಯಾಮ್ರಾದಲ್ಲಿ ಸಾಥ್ ಕೊಟ್ಟಿರುವಂತಹ ಗಿರಿ ಅವರಿಗೆ ಹಾಗೇನೆ ಆ, ಸುಜಿ ಅವರಿಗೆ ಧನ್ಯವಾದದೊಂದಿಗೆ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಸ್ಫೂರ್ತಿಯ ಮಾತುಗಳಿಗೆ ಈ ಸಮಯವನ್ನು ಕೊಟ್ಟಿರುವಂತಹ ಎಲ್ರಿಗೂ ಧನ್ಯವಾದದೊಂದಿಗೆ ಸಿ ನೆಕ್ಸ್ಟ್ ವಿಡಿಯೋ. ನಮಸ್ತೆ, thank you.